ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಓ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಇವತ್ತು ನೋಡ್ರಿ, ಇವತ್ತು ಯಾವ ವಾರ? ಯಾವ ವಾರ ಇವತ್ತು? ಶನಿವಾರ ರೀ. ಇವತ್ತು ಶನಿವಾರ. ನಾನು ಮುಂಜಾನೆಯಿಂದ ಲಾಗ್ ಚಾಲು ಮಾಡಕತ್ತೇನೆ ರೀ. ಇಲ್ಲಿ ನೋಡ್ರಿ, ನಮ್ಮ ತನು ಬಂಗಾರ ಕುಂತೈತಿ. ಅವಂಗ ಹೊಸ ಎರೇಸರ್ ತಂದು ಕೊಟ್ಟಾನ್ರಿ ಅವ್ರ ಪಪ್ಪ ಅಂತ ತೋರ್ಸಕ್ಕೆ ಬಂದಾನ. ಸ್ನೇಹಿತರೆ ಬರ್ರಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಏ ಟಾಟಾ ಬಾಯ್ ಬಾಯ್. ನಾ ಇನ್ನೂ ಸ್ಟಾರ್ಟ್ ಮಾಡಕ್ಕೆ ನೀವು ನಾಳೆ ಮುಗ್ಸಾಕತ್ತೀರ. ಇವತ್ತು ಈಗ ಕೆಲಸ ಎಲ್ಲ ಆಯ್ತು ಸ್ನೇಹಿತರೆ. ನೀರು ಬಂದಿದ್ದು ಇವತ್ತು. ನೀರು ಬಂದ ದಿವಸ ಇಲ್ಲಿ ಸ್ವಲ್ಪ ನಮ್ಗೆ ಟೆನ್ಷನ್ ಜಾಸ್ತಿ. ನೀರಿನ ಕೊರತೆ ಐತಂತ ಹೇಳ್ಬೋದು ಇಲ್ಲಿ. ಯಾಕಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ಬಿಡ್ತಾರೆ, 1 ಅವರ್ ಅಷ್ಟೇ ಬಿಟ್ಟಿರ್ತಾರೆ ನೀರು. ಅಷ್ಟರೊಳಗೆ ನೀರೆಲ್ಲ ಹಿಡಿಬೇಕು. ಮೇಲೆ ಸಿಂಟ್ಯಾಕ್ಸ್ ತುಂಬಿ ಒಳಗಡೆ ಖರ್ಚಿಗೆಲ್ಲ ಹಿಡ್ಕೊಳ್ಳೋ ಅಷ್ಟೊತ್ತಿಗೆ ಹೋಗಿ ಅದನ್ನು ಟವಲ್ ಅಂದಿಲ್ಲ ಯಾಕೆ ಈಗ ತನು ಜಳಕ ಮಾಡಿಸಿಟ್ಟಿನಲ್ಲ. ಇವತ್ತು ಈಗ ಸರಿಪ ಎದ್ದೇಳಿಂದ ತೋರಿಸ್ಬೇಕು ನಾನು. ಕೆಲಸ ಎಲ್ಲ ಆಗ್ಯದ ಸ್ನೇಹಿತರೆ. ಈಗ ಅಡುಗೆಗೆ ಇಟ್ಟಿವಿ. ಅಡುಗೆಗೆ ನಮ್ಮದು ಕುಕ್ಕರ್ ಏನೂ ಸರಿಯಾಗಿಲ್ಲ ರೀ. ಮಿಕ್ಸರ್ ಸರಿ ಆಯಿತು, ಕುಕ್ಕರ್ ಏನು ಸರಿಯಾಗಿಲ್ಲ. ನೀವು ಹೇಳ್ದಂಗೆ ಅದು ಒಂದಿಶಂಡಿ ನೋಡಿರಿ, ಒಂದಿಶಂಡಿನಿ. ಯಾಕಂದ್ರೆ ಅದೇ ಭಾರ ಹಿಡಿವಲ್ದು, ಹಂಗಾಗಿ ಅಲ್ಲಿ ಇಟ್ಟಿನಿ ರೀ. ಅದ್ರ ಮೇಲೆ ಏನು ಇಟ್ಟಿದ್ದೆ ಅಂದ್ರೆ ರೊಟ್ಟಿ ಮಾಡಿಟ್ಟಿನಿ, ತೆಳ್ಳನ್ ರೊಟ್ಟಿನ. ಹಂಗಾಗಿ ಮೇಲೆ ಹೊಚ್ಚಿಟ್ಟಿವಿ. ಇಲ್ಲಿ ನೋಡ್ರಿ, ಈಗ ಈ ಕಡೆ ಅಡುಗೆಗೆ ಬ್ಯಾಳಿ ಕುದಿಯಾಕಿಟ್ಟೀನಿ ರೀ. ಈ ಕಡೆ ಒಂದ್ರಾಗ ಕುಕ್ಕರ್ ಕೈ ಕೊಟ್ಟಿದ್ದಕ್ಕೆ ನೋಡ್ರಿ ಇಷ್ಟೆಲ್ಲ. ಮತ್ತು ಇಲ್ಲಿ ಡಬರ್ಯಾಗ ಅನ್ನ ಇಟ್ಟೀನಿ, ಇಂಬ್ರ ಅನ್ನ ಆಯ್ತು ರೀ. ಅನ್ನ ಆಲ್ಮೋಸ್ಟ್ ಆತು, ಬೇಳೆನೂ ಕುದಿಯಾಕತ್ತೇವು. ಇದಕ್ಕೆ ಸಾರಿಗೆ ಒಗ್ಗರಣೆ ಕೊಟ್ಟು ಹೋಗಂದ ಟವಲ್ ನಿನ್ನ ಶೆಲ್ಫ್ನ ಇಡು, ನಿಮ್ಮಿಬ್ಬರು ಬಟ್ಟೆ ಇಟ್ಟಿರ್ತೀನಲ್ಲ. ಅಡುಗೆ ರಾತ್ರಿ ಕೆಲಸ ಏನು ಮಾಡ್ಬೇಕು ಗೊತ್ತ್ರಿ? ಇವತ್ತು ಶೇಂಗಾ ಹೋಳ್ಗೆ ಮಾಡ್ಬೇಕು ರೀ. ಮೊನ್ನೆ ಸ್ವಲ್ಪ ಮಾಡಿದ್ವಿ, ಅದು ಇನ್ನೂ ಉಳ್ದಿತ್ತು, ಅದು ಜಾರ್ ಕೆಟ್ಬಿಡ್ತು. ಮಿಕ್ಕಿದ್ದು ಇನ್ನು ಸ್ವಲ್ಪ ಮಾಡಾಕ ಇವತ್ತು ನೀನು ಮಿಕ್ಸಿ ಹಾಕಿಟ್ಟೀನಿ. ಈಗ ಅದನ್ನ ತುಳಿ ಎಲ್ಲ ರೆಡಿ ಮಾಡಿ ಇಟ್ಟು ಬಂದ್ಯಾ? ಹಾಂ ಸರಿ, ತುಳಿ ಎಲ್ಲ ರೆಡಿ ಮಾಡ್ಕೋಬೇಕ್ರಿ. ಮಾಡಿಕೊಂಡು ಹೋಳ್ಗೆ ಮಾಡ್ತೀವಿ. ಶೇಂಗಾ ಹೋಳ್ಗೆ ಭಾಳಷ್ಟು ಮಾಡಿರ್ತೇವೆ. ಭಾಳ ಅಂದ್ರೆ ಅಷ್ಟಲ್ಲ, ಒಂದು KG ಕಾಳಿನ, 1 KG ಅದಾವಲ್ಲ, ಕಡಿಮೆ ಇದಾವೆ. 1 KG ಕಾಳಿನ ಶೇಂಗಾ ಹೋಳ್ಗೆ ಮಾಡಾಕತ್ತೀವಿ ರೀ. ಈಗ ನಾವು ಮಾಡ್ತೀನಿ ರೀ, ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತೇಳಿ. ಈ ನೈಟಿ ಹೊಸ ನೈಟಿ ರೀ. ನಮ್ಮ ತನು ಪ್ರೆಗ್ನೆಂಟ್ ಇದ್ದಾಗ ತಂದಿದ್ದ ನೈಟಿ. ಹೆಂಗೆ ತಂದಿದ್ದು ಹೆಂಗಿತ್ತು ಹಂಗೆ ಎತ್ತಿಟ್ಟಿದ್ದೆ. ಅವೆಲ್ಲ ಎರಡು ನೈಟಿ. ನೀವು ಎಷ್ಟು ಜನ ಇದ್ರಿ ಮೊದಲು ಚೇಂಜ್ ಮಾಡ್ರಿ ಅವನ್ನ ಅಂತೇಳಿ ತೆಗೆದಿದ್ರಿ ಈಗ ಅವನು. ಅದಕ್ಕೆ ಇವತ್ತು ಫಸ್ಟ್ ಟೈಮ್ ಉಟ್ಟಿ ನೋಡ್ರಿ ನೈಟಿನ. ಅದು ಏನು ಫಿಟ್ಟಿಂಗ್ ಗಿಟ್ಟಿಂಗ್ ಮಾಡಿಸಿಲ್ಲ, ಸುಮ್ಮನೆ ಹಂಗೆ ಹಾಕ್ಕೊಂಡು ನಾನು ಎಲ್ಲಿ ಹೋಗ್ತೀನಿ ಮನೆಗೆ ಇರ್ತೀನಲ್ಲ ಅಂತೇಳಿ. ಎಲ್ಲ ಲೂಸ ಲೂಸ ಲೂಸ್ ಐತ್ರಿ, ಎಲ್ಲ ಕಡೆ ಲೂಸ್ ಐತಿ. ಅದನ್ನ ಸ್ವಲ್ಪ ಫಿಟ್ಟಿಂಗ್ ಮಾಡ್ಸ್ಕೊಂಡು ಹಾಕೊಂಡ್ರೆ ಭಾಳ ಚೆನ್ನಾಗುತ್ತೆ. ಮಾಡೋಣ ಸಾರು ಒಗ್ಗರಣೆ ಕೊಟ್ಟು ಮಾಡೋಣಂತ. ಟೈಮು 12 ಗಂಟೆ ಆಗೈತೆ ರೀ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಊಟ ಮಾಡಿ ಬೆಳಿಗ್ಗೆ ನಾಷ್ಟ ಮಾಡಿದ್ದಿಲ್ಲ ಇವನು, ಹಾಗಾಗಿ ಹಸಿವು ಆಗೈತೆ ಅಂತ ಅಳಾತಿದ್ದ. ಬಿಸಿ ಬಿಸಿ ಅನ್ನ ಸಾರು ಊಟ ಮಾಡಿಸಿದೆ. ಊಟ ಮಾಡಿಸಿ ನಾನು ಹೋಳ್ಗೆಗೆ ಅದೆಲ್ಲ ರೆಡಿ ಮಾಡತ್ತೀವಿ ಅಡುಗೆ ಮನ್ಯಾಗ. ಇಲ್ಲೇ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಮಕ್ಕೊಂಡನ್ರಿ ಸೋಫಾ ಮೇಲೆ. ಒಟ್ಟ ಮಲ್ಕೊಂಡ ಅಲ್ಲಿ ಒಂದು ಸೋಫಾ ಮೇಲೆ ಆಡ್ಕೊತ ನಿದ್ದಿಗೆ ಹೋಗ್ಯಾನ, ಅವ್ನಿಗೆ ಗೊತ್ತಿಲ್ಲ ಅದು. ಈ ಎರೇಸರ್ ಹಿಡ್ಕೊಂಡು ಮಕ್ಕೊಂಡಾನ. ಈಗ ಎದ್ದಾಗಿದ್ಲೇ ಇರ್ಬೇಕ್ರಿ ಅದು, <laughs> ಎಲ್ಲ ಜಗಳನ ಮಾಡ್ತಾನೆ.
ಮನು ಬರೋ ಟೈಮ್ ಆಯ್ತು ರೀ, 1:15 ಆಗೈತಿ. ಬರ್ತಾನ ಇವನು, ಅವ್ನು ಬಂದಮೇಲೆ ಎದ್ದೇಳೋದು. ಎತ್ತು ಎಷ್ಟು ಅವ್ರ ಪಪ್ಪ ಹೋಗುವಾಗ ಇದ್ದೇನೆ ರೀ ಇವತ್ತು. ಇವನು 6:30ಗೆ ಎದ್ದಿದ್ದ, ದಿನ 7, 7:30ಗೆ ಎದ್ದವನು, ಅದಕ್ಕೆ ಬೇಗ ನಿದ್ದೆ ಬಂದೈತಿ. ಸ್ನೇಹಿತರೆ, ಮನ್ವಿತನು ಬಂದನ್ರಿ, ಯಜಮಾನ್ರು ಬಂದರು. ಈಗ ಊಟ ಮಾಡೋಕ್ಕೆಲ್ಲ ತಂದು ಇಡಾಕತ್ತೀವಿ. ಇಷ್ಟರು ಹಾಲು ಇರಲಿಲ್ಲ, ಹಾಲು ತರಿಸಿದ ಸಣ್ಣ ಪ್ಯಾಕೆಟ್. ಇವ್ರು ನೋಡ್ರಿ ಬಂದ್ರು ಇವರು.
ಏ ಬಂಗಾರಿ, ಏನ್ ಮಾಡಕತ್ತೀರಿ?
ಅದು ಈಗ ಎದ್ದೈತ್ರಿ ಗಂಡ, ಸೋಫಾ ಮೇಲೆ ಮಕ್ಕೊಂಡಿತ್ತಲ್ಲ, ಎತ್ತಿ ಇಲ್ಲಿ ಹಾಕಿದ್ದೆ ರೂಮ್ನ್ಯಾಗ.
ಹಾ,
ಎಷ್ಟು 1 ಗಂಟೆ ಏನಾಗಿತ್ತು ರೀ ಅವಾಗ, ಅಲ್ಲೇ ಆಡ್ಕೊತಾನ ಮಕ್ಕೊಂಬಿಟ್ಟಾನ.
ಇವತ್ತು ಕತ್ಲ ಆಗಿಲ್ಲ ಇನ್ನ, ಈಗ ಬೆಳಕೈತಿ ನನಗೆ ಹೇಳ್ತಿರ್ತಾನ.
ಹಾಂ, ಇವರು ಮಕ್ಕೊಂಡ್ರೆ ಹೇಳ್ತಿರ್ತಾನ, ಏ ಪಪ್ಪ ಏಳು ಕತ್ಲಾಗಿಲ್ಲ, ಹಾಂ ರಾತ್ರಿ ಆಗಿಲ್ಲ, ಅದು ರಾತ್ರಿ ಆಗಿಲ್ಲ ಅಂತಿರ್ತಾನೆ.
ಹ್ಞೂ, ರಾತ್ರಿ ಆಗಿಲ್ಲ.
ನೀ ಯಾಕೆ ಮಕ್ಕಂಡು ಈಗ, ರಾತ್ರಿ ಆಗಿಲ್ಲ?
ನೋಡ,
ನಾಚಿಕೆ ನೋಡ್ರಿ ಅದು, ನಾಚಿಕೆ ನಾಚಿಕೆ.
ಅವನ್ ಮಾತು ಅವನ್ಗೆ ನಾಚಿಕೆ ಬರ್ತೈತಿ. ವಿಶ್ ಮಾಡಿದ್ರಿ ಅವ್ರು 3 ದಿನ ಆದ್ಮೇಲೆ.
ಹಾಂ, 3 ದಿನ ಆದ್ಮೇಲೆ ವಿಶ್ ಮಾಡ್ಯಾರ ಅವ್ರು ಇವತ್ತು.
ಹಾ, ಸೂಪರ್. ಬಾ, ಮಕ ತೊಳ್ಕೊಂಡು ಅಮ್ಮ ಮಾಡ ಬರ್ರಿ ಶಕರ.
ದುಡ್ನಾಗ ತೆಗೆದು ಬಿಡ ಅದನ್ನ, ರಾತ್ರಿ ಹತ್ತ ಹಾಕ್ಬೇಕು ಅದನ್ನು.
ದುಡ್ಡನೇ ತೆಗ್ದಿಲ್ಲಲ್ಲ, ಗೊತ್ತಾಗಲ್ಲ. ಹಾ, ಬಂದಣ್ಣ.
ಹ್ಞೂ, ಯವ್ವ
ಇಷ್ಟು ಕಾಳಜಿ ಇರುತ್ತೆ ನೋಡ್ರಿ ಅವ್ನು. ಏನ್ ಚಲಿಂದು
ಇಲ್ಲ ಪ್ಲೇಟ್ಸ್ ಅದ ಹಿಂದೆ. ಬರ್ರಿ ಊಟ ಮಾಡಣ್ರಿ. ಊಟ ಮಾಡಿ ಹೋಳ್ಗೆ ಚಾಲೂ ಮಾಡ್ಬೇಕ್ರಿ. ಏನೂ ಹಿಟ್ಟು ನಾದಿಲ್ಲ ನಾನು. ಯಜಮಾನ್ರು ಎಲ್ಲಿ ಕೊಡ್ತಾರೆ, ನಾನು ರೆಣ್ಕ ತುಂಬ್ತೀವಿ ರೀ, ನಾನು ವಾಪಸ್ಸು ಬೇಯಿಸ್ಬಿಡ್ತೀನಿ, ಹೋಳ್ಗೆ ರೆಡಿ ಆಗ್ಬಿಡ್ತಾರೆ.
ಹೋಳಿಗೆ ಅದ ಹೋಳಿಗೆ ತಿನ್ನಂಗ.
ಹಾಂ ರೀ. ಅನ್ನ ಸಾರು ಘಮ ಘಮ ಅಂತೈತಿ. ಓಪ ಸ್ನೇಹಿತರೆ, ಊಟ ಎಲ್ಲ ಮಾಡಿದ್ರಿ. ಮನ್ವಿತ್ ನೀನು ಊಟ ಮುಗ್ದಿಲ್ರಿ, ಉಣ್ಣಾಕತ್ತೇನ. ಇನ್ನು ಇವೆಲ್ಲ ಗಿಡಗಳನ್ನ ನೆಟ್ಟಿದ್ವಲ್ರಿ ಪಾಟ್ನ್ಯಾಗ, ಹೋಲ್ ಹಾಕಿ ಹಾಕಿ ನೆಡ್ಬೇಕ್ರಿ, ಮತ್ತು ಮಣ್ಣಿನ ಜೊತೆನೇ ಇಡಬೇಕು, ಹಂಗಿಟ್ರೆ ನೆಡ ಹುಟ್ಟಲ್ಲ ಗಿಡ ಯಾವುವು ಅಂತ ಹೇಳ್ತಿದ್ರಿ ಕಮೆಂಟ್ ಒಳಗೆ. ಅದ್ರದ್ದು ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ನೋಡ್ರಿ, ಇದು ಗುಲಾಬಿ ಹೂವು ಗಿಡ, ಇದು ಎಷ್ಟು ಚಂದ ಸಿಗ್ತೈತಿ ನೋಡ್ರಿ.
ಎಷ್ಟು ಜಲ್ದಿ ಬಿಟ್ಟೈತ್ ನೋಡ್ರಿ ಇದು.
ಹಾಂ, ಹೊಸ ಚಿಗುರಾಗ್ಬಿಟ್ಟೈತಿ,
ನಾನು ಹಿಂಗ್ ಮಣ್ಣು ಕೆಬರ್ ಹಚ್ಚಿದಕ್ಕೆ ಎಲ್ಲರೂ ಕಮೆಂಟ್ ಆಗಿರೋದಕ್ಕೆ ಅದು ಹಚ್ಚುದು ಆ ಥರ ಅಲ್ಲ ಪದ್ಧತಿ ಅಂತ ಹೇಳಿ. ಏನಾಗಿಲ್ಲ ನೋಡ್ರಿ, ಎಲ್ಲ ಹತ್ತೇವ್ರಪ್ಪ.
ಎಲ್ಲ ಹತ್ತೇವ್ರಿ.
ಸ್ಪೆಷಲ್ ಪ್ರೀತಿಯಿಂದ ಹಚ್ಚಿ, ಪ್ರೀತಿಯಿಂದ ಹಚ್ಚಿ ಅದಕ್ಕೆ ಹತ್ತೇವು.
ಆಮೇಲೆ ಅದನ್ನ ಪ್ರೀತಿನ ಓ ಹ್ಞೂ ತಡಿ, ಅದು ಹಾಳಿ ಗುಂಟ ಇಡ್ಬೇಕಿತ್ತು ನೀವು ಅಂತ ಹೇಳಿದ್ರು. ನಾವು ಹಾಳಿ ಏನಂದ್ರೆ ಮಣ್ಣು ಅನ್ನ ಸ್ವಲ್ಪ ಮೇಲೆ ಹಾಕೀವಿ, ಕರಿ ಮಣ್ಣು ಹಸಿ ಹಾಕಿ ಮೇಲೆ ಅದ್ರನ್ನ ಕವರಿನ ಮಣ್ಣು ಹಾಕೀವ್ರಿ. ಇನ್ನೂ ಗೊತ್ತಿಲ್ಲ ರೀ ಒಟ್ಟಿನಲ್ಲಿ ನೀವು ಹೇಳ್ದಂಗೆ ಯಾವ ಏನೋ ಇದಾಗಲ್ಲ, ಎಲ್ಲ ಹುಟ್ಟ್ಯಾವು. ಅದು ದಾಸವಾಳ ಗಿಡ ರೀ, ಇದು ಗುಲಾಬಿ ಗಿಡ, ಇದು ಟೇಬಲ್ ರಾಜ ನೋಡ್ರಿ.
ಅವು ಇನ್ನೂ ಅದಾವ, ಇಷ್ಟು ಕಾಲಾಗದಾಗ ಒಂದು ತಗೊಂಡಿನ್ರಿ ನಾನು.
ತೊಗೊಂಡಿಲ್ರಿ ಇಷ್ಟು ಮೇಲೆ ಅವು ಸಿಗ್ತಾವೆ ಎಲ್ಲಿ ನೋಡ್ರಿ. ಅಲ್ಲಿ ಕಡಗ್ಲಿ ಗಿಡ ಐತಿ, ಮನಿ ಪ್ಲಾಂಟ್ ಈ ಕಡೆ ಒಣಗಿ ಮತ್ತೆ ಹೊಸ ಚಿಗುರು ಬಿಟ್ಟೈತಿ ನೋಡ್ರಿ ಅದನ್ನು.
ಎಲ್ಲಾನು ಸಿಗ್ತಾವ್ರಿ. ಹಾ,
ಇಲ್ಲಿ ಸೇವಂತಿಗೆ ನೋಡ್ರಿ, ಸೇವಂತಿಗೆ ಅಲ್ಲೇ ಮತ್ತೆ 2 ಹೂ ಬಿಟ್ಟಿತ್ತು ಮೊನ್ನೆ ಹರಿದ ದೇವ್ರಿಗೆ ಇಟ್ಟಿದ್ವಿ. ಈ ಕಡೆ ಬಟ್ಲು ಹೂವು ನೋಡ್ರಿ, ಅದು ಎಲ್ಲವೂ ಸಿಗ್ತಾವ್ರಿ ಗಿಡ ಮಾತ್ರ. ಅದಕ್ಕೆ ಇಷ್ಟಕ್ಕೂ ಹೋಲ್ ಮಾಡಾಕತ್ತಿದ್ರಿ ಕೂತ್ಕೊಂಡು ಯಜಮಾನ್ರು.
ಹಿಂಗೊಂದು ಇದು ತೊಗೊಂಡೇನ್ರಿ ಕೂಡ ತಗೊಂಡು
ಸ್ಕೂಡ್ವರ್ ತೊಗೊಂಡು ಚುಚ್ಚಾಕತ್ತಾರ. ಓ
ಹೋಲ್ ಒಂದ್ ಮಾಡಿದಿಲ್ರಿ ನಾವು, ಹಾಕಿ ನಾವು ಹೋಲ್ ಹೋಲ್ ಅದಾವ ಅನ್ಕೊಂಡಿದ್ದೆ, ನಾವು ಹೋಲ್ ಇಲ್ಲ ನೋಡಿದೆ ಈಗ.
ನೀವು ಹೇಳಿದ್ ನೋಡಿದ್ರಿ, ಅವಕ್ಕೂ ಹೋಲ್ ಇರಲಿಲ್ಲ, ಹಂಗಾಗಿ ಹಾಕಾಕತ್ತೀವಿ ರೀ.
ಒಂದೊಂದು ದೊಡ್ಡ ಹೋಲ್ ಮಾಡಿ ಸಾಕಷ್ಟು.
ಸಾಕು, ಅದಕ್ಕೆ ಸ್ವಲ್ಪ ಏರು ಇದು ಹೋದ್ರೆ ಸಾಕಷ್ಟು.
ಅದು ನೀರು ಒಳಗೆ. ಹಾಂ, ಆಯ್ತಾ?
ಮಣ್ಣು ಚೆಲ್ಲೈತೆ ನೋಡು. ಹೌದು, ಪಪ್ಪ ಚೆಲ್ಲ, ನಾ ಚೆಲ್ಲಿಲ್ಲ, ಪಪ್ಪ ಚೆಲ್ಲನ್ ಕಂದ.
ಮಮ್ಮಿನ ಶೆಲ್ಲ ಅಲ್ಲ, ನಾನಲ್ಲ.
ಹೌದು, ಸಿದಿಲ್ಲ.
ಅವು ಗಿಡ ಎಲ್ಲ ಜೇಜಿ.
ಹ್ಞೂ, ಅವು ಗಿಡ ಎಲ್ಲ ಜೆ ಜೆ ಹೌದಪ್ಪ.
ಹಾಂ,
ಹ್ಞೂ, ಜೆ ಜೆ ಮಾಡ್ತೀನಪ್ಪ. ಹ್ಞೂ
ಹೊಡಿ ಹೊಡಿ ಒಂದು.
ಹ್ಞೂ, ಇಲ್ಲಪ್ಪ, ನಾನು ಜೆ ಜೆ ಮಾಡ್ತೀನಿ. ಹ್ಞೂ, ಜೆ ಜೆ ಮಾಡಿದ್ದು
ಎಲ್ಲನೂ ಪ್ಯಾನಿಗೆ.
ಎಲ್ಲ ಪ್ರಾಣಿಗೂ ಜೆ ಜೆ ಮಾಡಿದ್ದೆ. ಹ್ಞೂ, ಆಯ್ತಾ? ಸಮಾಧಾನ ಆಯ್ತಾ?
ಸ್ನೇಹಿತರೆ, ಈಗ ನೋಡ್ರಿ, ನಾವು ಊಟ ಎಲ್ಲ ಆಯ್ತು ರೀ. ಈಗ ಹೋಳ್ಗೆ ಮಾಡಾಕ ಚಾಲೂ ಮಾಡೀವಿ. ಇದು ಶೇಂಗಾದ ಮಿಕ್ಸಿ ಮಾಡಿಟ್ಟಿವ್ರಿ ಹುರಿದಿದ್ದನ್ನ. ತುಳಿ ಮಾಡಾಕತ್ತೀವಿ. ನಮ್ಮ ಆಡ್ಬಿಸಿದ ತುಳಿ ಅಂತೀವಿ, ಹೂರ್ಣ ಅಂತಾರ ಕೆಲವೊಬ್ರು, ನಾವು ಅಂತ ತುಳಿ ಅಂತೀವಿ ರೀ ನಮ್ಮ ಹಳ್ಳಿ ಕಡೆ ಮಾತ್ರ. ಇದು ಬೆಲ್ಲನ ಕರಗ್ಸಾಕಿಟ್ಟಿವ್ರಿ. ಒಂದು ಅರ್ಧ ವಾಟೆ ಅನ್ನಕ್ಕಿತ್ತು ಕೆಳಗೆ ನೀರು ಹಾಕಿ, ಅದಕ್ಕೆ ಕಡಿಮೆ ನೀರು ಹಾಕಿ ಕರಗ್ಸಾಕಿಟ್ಟಿವ್ರಿ. ಮೊನ್ನೆ ಹಿಂಗೆ ಮಾಡಿದ್ದಿಲ್ಲ ರೀ ನಾವು. ಮೊನ್ನೆ ಏನು ಮಾಡಿದ್ದೆ, ಬೆಲ್ಲನ ಮತ್ತು ಶೇಂಗಾ ಕಾಳನ್ನ ಒಟ್ಟಿಗೆ ಮಿಕ್ಸಿ ಮಾಡಿದ್ದೆ. ಅದು ಕರೆಕ್ಟಾಗಿ ಬಂದಿತ್ತು ರೀ, ಮಸ್ತಾಗಿತ್ತು, ಏನು ಕಿರಿಕಿರಿ ಇರಲಿಲ್ಲ. ಇವತ್ತು ಸ್ವಲ್ಪ ಏನಾದರೂ ಜಾಸ್ತಿ ತ್ರಾಸು ಮಾಡ್ಕೋಗತ್ತೀವಿ, ಯಾಕಂದ್ರೆ ಅದು ಹಂಗೆ ಮಾಡಾಕತ್ತಿದ್ವಿ ರೀ. ಬೆಲ್ಲನ ಕಾಳು ಎರಡು ಒಟ್ಟಿಗೆ ಮಿಕ್ಸಿ ಹಾಕುವಾಗ ಏನಾಗ್ಬಿಡುತ್ತೆ, ಜಾರ್ ಕೆಟ್ಬಿಡ್ತ್ರಿ ಅದು. ಅವತ್ತು ಕಂಪ್ಲೀಟ್ ಆಗಲಿಲ್ಲ ರೀ ಅದು. ಅಷ್ಟು ತೊಗೊಂಡಿದ್ರಾಗ ಅರ್ಧಕ್ಕರ್ಧ ಹಂಗೆ ಉಳಿತದು, ಕೆಟ್ಬಿಡ್ತೆ ಜಾರು. ಹಾಗಾಗಿ ಅಷ್ಟು ಎಷ್ಟಾಗಿತ್ತು ಅಷ್ಟನ್ನು ಮಾಡಿದ್ವಿ, ಹಂಗಾಗಿ ಅವು ಕಡಿಮೆ ಬಿದ್ದವು. ಇವತ್ತು ಜಾಸ್ತಿಗೆ ಮಾಡ್ಕೊಳಕತ್ತೀವಿ. ಅದೇನಾಗೈತ್ರಿ, ಈಗ ಮಿಕ್ಸಿ ಕೆಟ್ಟೈತಲ್ರಿ, ಹಂಗಾಗಿ ಸ್ವಲ್ಪ ಬಿಸಿ ಮಾಡಿ ಏನದು ಬೆಲ್ಲ ಕರಗಿಸಿ ನೀರು ಹಾಕಿ ನಾದೋಣ ಅಂತೇಳಿ. ಹಳ್ಳಿ ಕಡೆ ಹಿಂಗೂ ಮಾಡ್ತಾರೆ. ನಮ್ಮೂರಾಗೆಲ್ಲ ನಮ್ಮ ತವ್ರ ಮನ್ಯಾಗ ಹಿಂಗೆ ಮಾಡ್ತಿದ್ವಿ ನಾವು. ನಮ್ಮ ಮನ್ಯಾಗ ಇದು ಸೆರಗ ಚೆಲ್ತೀವಲ್ರಿ ಎಳ್ಳಮಾಸ್ಯಾಗ, ಅವಾಗೆಲ್ಲ ಹಿಂಗೆ ಮಾಡ್ತಿದ್ವಿ. ನಮಗೆ ಫಸ್ಟ್ ಟೈಮ್ ಮಾಡತ್ತೀನಿ ಆ ಥರ ಬೆಲ್ಲ ಕರಗಿಸಿ ಹಾಕಿ, ಏನಾಗುತ್ತೋ ಗೊತ್ತಿಲ್ಲ. ಏನು ಅವನು ಮೈದಾ ಹಿಟ್ಟು ನಾದಿಟ್ಟಿನಲ್ರಿ ಹೋಳ್ಗೆ ಹಿಟ್ಟು, ಅದನ್ನ ತೊಗೊಂಡು ಆಟ ಆಡಕತ್ತಾರೆ ಇಬ್ಬರು ತನುಮನನು. ಸಾಕು ಬಿಡವಿ, ತೆಗೆದು ಬಿಡು, ಮತ್ತೆ ಆಣ್ ಬಂದ್ರೆ ಕಷ್ಟ ಅದು. ಹೋಗಿ ಎಲ್ಲಿ ಆಣ್ ಬರುತ್ತಾನ ಹೆದ್ರಿಗೆ ನನಗೆ. ಆಣ್ ಬಂದ್ರೆ ಮತ್ತೆ ಹೋಳಿಗೆ ಎಲ್ಲ ಇದಾಗುತ್ತೆ. ಆ ಥರ ಮಾಡೋದು ಚಲೋ ರೀ, ಅದು ಈಸಿ ಅನ್ಸುತ್ತೆ ನಮಗೆ. ಮೊನ್ನೆ ಅಲ್ಲ ಎಲ್ಲಿವಿ ಒಂದು ಹಾಫ್ ಆ್ಯನ್ ಅವರ್ ಒಳಗೆ ಮುಗಿಸಿವ್ರಿ ಅವು. ಒಂದು ಅರ್ಧ ಕೆಜಿ ಅಷ್ಟು ಮಾಡಿದ್ವಿ, ಅರ್ಧ ಗಂಟೆ ಒಳಗೆ ಮುಗಿಸಿದ್ವಿ. ಆದರೆ ಇವತ್ತು ಭಾಳ ಮಾಡಕತ್ತೀವಿ, 1 ಕೆಜಿನ ಮಾಡಕತ್ತೀವಿ. 1 ಕೆಜಿ ಸ್ವಲ್ಪ ಕಡಿಮೆ ಐತಿ. ಮಿಕ್ಸಿ ಸರಿ ಇದ್ದಿದ್ರೆ ಹಂಗೆ ಮಾಡ್ಬಿಡ್ತಿದ್ರು, ಈಸಿ ಮೆಥಡ್ ಅದು. ಬೆಲ್ಲ ಕಾಳು ಎರಡು ಒಟ್ಟಿಗೆ ಮಿಕ್ಸಿ ಮಾಡಿ ಎಲೆ ಹಾಕಿ ತುಂಬಿ ಲಟ್ಟಿಸಿ ಬೇಯಿಸ್ಬಿಡತ್ರಿ ಹೋಳ್ಗೆನ. ಹಿಂಗಾದ್ರೆ ಸ್ವಲ್ಪ ಕಷ್ಟ, ಲಾಂಗ್ ಪ್ರೊಸೀಜರ್ ಆಗುತ್ತೆ ಇದು. ಸರಿ, ಕೈ ಬಿಡಿ. ಹಾಂ ಬಿಡ, ಸಾಕು, ಕರಿಗೈತಿ, ಹಾಕ್ಬಿಡ. ಸರಿ, ಅಲ್ಲೇ ಬರ್ತೀನಿ ಸರಿ. ಹಿಡಿದಿರಿ ಅಷ್ಟ ಇಡ್ಲಿ ಇಡಿ, ನನ್ನ ಇಡಿ ಬಿಡಿ. ಹ್ಞೂ ತಡಿ. ಹ್ಞೂ, ಸೂಪರ್. ಹಿಂಗ ಹಿಂಗ ಮಾಡೋಣ ಸಾಕಾ?
ನಿಂಗೆ ಹೆಂಗ್ ಬರುತ್ತೆ ಹಾಕು.
ಕಲಸ. ಈಗ ನೋಡ್ರಿ, ಬೆಲ್ಲ ಕರಗಿಸಿ ಹಾಕೀನಿ. ನಾರ್ಬೇಕಿದ್ನ ಈಗ. ಸ್ಟಾಪ್ ಮಾಡಿ ನಾದ. ಈಗ ನೋಡ್ರಿ, ಇದು ಬಂತ್ರಿ. ನಾ ಎಲ್ಲಿ ಕೆಡತ್ತ ಅನ್ಕೊಂಡಿದ್ದೆ. ಫಸ್ಟ್ ಟೈಮ್ ನಾ ಈ ಥರ ಬೆಲ್ಲ ಕರಗಿಸಿ ಮಾಡಾಕ್ತಿದ್ದೆ ಶೇಂಗಾ ಹೋಳ್ಗೆನ. ಅದ್ರಾಗ ಮಿಕ್ಸಿ ಹಾಕಿ ಮಾಡ್ತಿದ್ದೆ. ಆದ್ರೆ ಪರವಾಗಿಲ್ಲ ರೀ. ನಾ ಎಲ್ಲಿ ಕೆಡದ್ ನಿಜ ಹಂಗೆ ಅನ್ಕೊಂಡಿದ್ದೆ. ಮಸ್ತ್ ಬಂದೈತೆ,
ಚಂದ ಅಲ್ಲೇ ಬರೀತು, ಮಸ್ತ್ ಕಾಣೋದು.
ಮಸ್ತ್ ಬಂದೈತೆ ನೋಡ್ರಿ ಇದನ್ನು.
ಹ್ಞೂ, ಹೇಳಾಯ್ತಾ?
ಮಸ್ತ್ ಆಗೈತೆ ಅಂದೆ. ತುಳಿ ಮಾತ್ರ ಬರೋಬ್ಬರಿ ಆಗೈತಿ.
ಹ್ಞೂ
ಸ್ವೀಟಿಂಗ್ ಕರೆಕ್ಟ್ ಆಗೈತೆ ರೀ. ಟೇಸ್ಟ್ ನೋಡಿದ್ರೆ ಹುಳಿ ಏರಾಗತ್ತೆ.
ಹ್ಞೂ
ರೇಣುಕಾ ಬಡ ಬಡ ಎಲೆ ಕೊಟ್ರೆ ನಾನು ತುಂಬಿ ಬೇಯಿಸ್ಬಿಡ್ತೇನೆ ರೀ.
ಹ್ಞೂ ಹ್ಞೂ ಏನು ಮನು, ಏನು ಮಾಡತ್ತಿ ನೀನು?
ಹ್ಞೂ, ಏನು ಮಾಡಿ ನಾನೀಗ ಅದಕ್ಕೆ ಆಡೋಗು. ಅವ್ರದ್ದು ಆಟ್ರಿ ಇಂಥದ್ದೇನ ಮಾಡುವಾಗ ಇವ್ರದ್ದು ಒಂದಿಷ್ಟು ಹಿಟ್ಟು, ಒಂದು ಕಾಲು ಭಾಗ ಹಿಟ್ಟು ಇವ್ರು ಹಾಳು ಮಾಡ್ತಾರೆ.
ಹ್ಞೂ
ರೊಟ್ಟಿ ಮಾಡುವಾಗ ಹಂಗೆ ಮಾಡ್ತಾರೆ ಅವರು.
ಹ್ಞೂ
ಚಪಾತಿ ಮಾಡುವಾಗ ಬರ್ತಾರೆ, ಇಂಥ ಹೋಳಿಗೆ ಮಾಡುವಾಗ ಒಟ್ಟು ಹಿಟ್ಟು ನಾದಿರ್ತೀನಿ ಅಂದ್ರೆ ಬಂದ ಬಿಡ್ತಾರೆ ಅವ್ರು. ಅಡುಗೆ ಮನ್ಯಾಗ ಇರ್ತಾರೆ. ಅಲ್ಲಿ ನೋಡ್ರಿ ಅವ್ ಏನು ಮಾಡಾಕತ್ತ.
ಹ್ಞೂ
ತಲಿ ತಲಿ ಏನೋ ಮಾಡ್ತಾವ್ರ.
ತರ ನೀನೇನು ಮಾಲಾತಿ ತೋರ್ಸು, ಇಲ್ಲಿ ತೋರ್ಸು. ಓ
ಮುಟ್ಟೆ ದಾಟಿದೆ.
ಹಾಂ, ಏನಾತ?
ಇಲ್ಲಿ ನೋಡ್ರಿ, ಇದು
ನಾನು ಮುಟ್ಟೆ ಮಾನು ಮುಟ್ಟೆ.
ಮೊಟ್ಟೆ ಮಾಡಿದ ಮೊಟ್ಟೆ. ಹ್ಞೂ,
ಇದು ನೋಡ್ರಿ, ಟೇಸ್ಟ್ ಸಪ್ಪ ಅನ್ಸುತ್ತೆ ಅಂತ ನಂಗೆ ಕರೆಕ್ಟ್ ಐತೆ.
ನಾವು ಸಿಹಿ ತಿನ್ನಾರ.
ನೀವು ಭಾಳ ಸಿಹಿ ತಿಂತೀರಿ, ನಮಗೆ ಕರೆಕ್ಟ್ ಐತೆ.
ಹ್ಞೂ ಹ್ಞೂ, ಮಸ್ತ್ ಆಗೈತ್ಲ, ಮಸ್ತ್ ಆಗೈತಿ.
ಹೋಳಿಗೆ ತಿಂದಂಗೆ ಆಡ್ತೀರಲ್ಲ, ಬರೀ ತುಳಿ ತಿಂದ್ರಲ್ಲ.
ಹ್ಞೂ ಹ್ಞೂ, ಸೀಕ್ ಐತಿ, ಸ್ವೀಟ್ ಆಗೈತೆ ಅಂತ ಹೇಳ್ದೆ ಅಷ್ಟೇ.
ಇನ್ನು
ಹ್ಞೂ, ಎಷ್ಟೊತ್ತಾಗೈತಿ ಇದು ಚಂದ.
ಎಲ್ಲ ಕಲ್ತು ನೋಡ್ರಿ ನಿಮ್ಮ ಹೆಂಡ್ತಿ ಎಲ್ಲ ಮಾಡೋದಕ್ಕೆ ಕಲ್ತು
ಹ್ಞೂ, ನನ್ನ ಹೆಂಡ್ತಿ ಎಲ್ಲ ಕಲ್ತಾಳ ನೋಡ್ರಿ. ಯಾರು ಸನ್ಮಾನ ಮಾಡೋರಿದ್ರ, ಆಮೇಲೆ ಯಾರಾದರೂ ಏನಾದರೂ ಇದು ಕೊಡೋರಿದ್ರೆ ಬಂದು ಕೊಡ್ರಿ, ಆಯರ್ ಮಾಡ್ರಿ. ನನಗೆ 10 ಸಲ ಕೇಳ್ತಾಳ್ರಿ, ಒಂದು ಸಲ ಇದು 10 ಸಲ 100 ಸಲ ಹೇಳ್ತಾ. ಎಲ್ಲ ಕಲ್ತಾವಳು, ಎಲ್ಲ ಕಲ್ತಾವಳು.
ನೋಡ್ರಿ. ಏನು ಮಸ್ತ್ ಬಂದೈತಿ ಗೊತ್ತ ತುಳಿ. ನಂಗೆ ನಂಬಕ್ಕಾಗಲ್ಲ. ನಾನು ಏನೂ ಮಾಡ್ತಿದ್ದಿಲ್ಲ ಗೊತ್ತೈತಿ ಇಂಥ ಅಡುಗೆನ.
ಹಾಂ, ಅದು ಗೊತ್ತಿತ್ತು ನನಗೆ.
ಬರೀ ಇತ್ತಿತ್ತಾಗಂತೂ ರೊಟ್ಟಿ ಒಂದು ಕಲ್ತೆ, ಬರೀ ರೊಟ್ಟಿ ಪಲ್ಯ ಮಾಡತ್ತೆ.
ಅವಾಗ ಸಣ್ಣಕ್ಕಿದ್ದಿ ಮಾಡ್ತಿದ್ದಿಲ್ಲ, ಈಗ ದೊಡ್ಡಕ್ಕೆ ಆಗಿಯಲ್ಲ ನೀನು, ಅಂಟಿ ಆಗಿದ್ದಿ, ಯಾವ ಹುಡುಗಿದ್ದಿ.
ಹ್ಞೂ ಹ್ಞೂ
ಹ್ಞೂ, ಇದು ನೈಟಿ ನಿಂಗೆ ಭಾಳ ಚಂದ ಆಗೈತಿ.
ಹ್ಞೂ
ಇದು ಆಕಿ ಗಂಡ ತಂದು ನೈಟಿ ರೀ ನಾನಾ. ಇದನ್ನ ಮೊನ್ನೆ ಗಂಡ ಕಟ್ಟಿಟ್ಟಿದ್ಲು, ಮೊನ್ನೆ ಹೊರಗೆ ಸಿಕ್ಕೈತಿ. ಎಲ್ಲರೂ ಹೇಳ್ತಿದ್ರಲ್ಲ ಅವಾರ್ಡ್ ನೈಟಿ ಅಂಥೇಳಿ. ಈಗ ಇದೊಂದು ಸಿಕ್ಕೈತಿ, ಮತ್ತೇನು ಹಾಕೋತ ಗೊತ್ತಿಲ್ಲ.
ಆಯ್ತು, ಇದೊಂದ ಮತ್ತು ಇದು ಎರಡು ಚೂಡಿ ಫಿಕ್ಸ್. ರೇಣುಕನ್ ಕೇಳತ್ತೀರಿ, ರೇಣುಕಾ ಯಾವ ಸ್ಕೂಲ್ಗೆ ಹೋಗಲ್ಲ ಅಂತೇಳಿ. ರೇಣುಕಾ ಸ್ಕೂಲ್ಗೆ ಹೋಗಲ್ಲ ರೀ ಆಕಿ. ಅಲ್ಲೇ
ರೇಣುಕನ್ ಸ್ಕೂಲ್ ಮುಗ್ದೈತ್ರಿ, ಮನ್ಯಾಗ ಇರ್ತಾಳ.
ಮುಗ್ದೈತಿ, ಓದೋದೆಲ್ಲ ಮುಗ್ದೈತಿ. ಆದ್ರೆ ನಿಮ್ಗೆ ಯಾಕೆ ಹಂಗೆ ಅನಿಸ್ತ? ಸ್ಕೂಲ್ಗೆ ಹೋಗೋ ಹುಡುಗಿ ಕಂಡಂಗೆ ಅನ್ಲೇನಕ್ಕಿ ನಿಮ್ಗೆ?
ಹ್ಞೂ, ಸಣ್ಣ ಹುಡುಗ ಕಾಣಂಗೆ ಅಂತ ಅವ್ರಿಗೆ ನಮಗೂ ಸಣ್ಣ ಹುಡುಗನ ಕಾಣಿಸ್ತಾಳ ಆಕಿ. ಆಕಿ ಇವ್ರು ದೊಡ್ಡ ಅಕ್ಕನ ಮನ್ಯಾಗ ಇರ್ತಾಳ್ರಿ, ಅಂದ್ರೆ ಇವ್ರ ಅಜ್ಜ ಅಜ್ಜಿ ಮನ್ಯಾಗ ಇರ್ತಾಳೆ. ಈಗ ಮೊನ್ನೆ ಬೀದಿಲಲ್ಲಿ ಈಕಿ ಆರಾಮಿಲ್ಲ ಅಂತೇಳಿ ಈಕಿಗೆ ರೆಸ್ಟ್ ಮಾಡಕ್ಕೆ ಅಂಥೇಳಿ ಈಕಿಗೇನು ಸಹಾಯ ಮಾಡಕ್ಕೆ ಬಂದಾಳ್ರಿ, ಹೆಲ್ಪ್ ಮಾಡಕ್ಕೆ ಬಂದಾಳ ರೇಣುಕಾ.
ಹೆಲ್ಪ್ ಮಾಡಕಂತ ಗೊತ್ತೈತಿ. ವಿಡಿಯೋ ಎಲ್ಲ ಮಾಡೀನ್ರಿ ನೋಡ್ರಿ.
ಹ್ಞೂ
ಒಂದೊಂದು ಕಾಳು ನೋಡ್ರಿ ಮಿಕ್ಸಿಗೆ ಇದ.
ಇಲ್ಲ ಇವನ್ನೆರಡು ತೋರ್ಸು, ಇದನ್ನ ತೋರ್ಸು. ನೋಡ್ರಿ ಸ್ನೇಹಿತರೆ, ಈಗ ನಾವು ಹೋಳ್ಗೆ ಮಾಡಾಕತ್ತೇವ್ರಿ. ರೇಣುಕಾ ತುಂಬಾಕತ್ತೇಳ್ರಿ, ನಾನು ಲಟ್ಟಿಸ್ಕೊಡತ್ತೇನೆ. ತುಂಬಿದ್ದು ಮಾಡಿ ಹೋಗಿ ಬೇಯ್ಸಾಕತ್ತೀವಿ. ಅಷ್ಟಾಗ್ಯಾರ, ಇನ್ನೊಂದು ಅರ್ಧ ಹೊಡಿತಾರೆ. ಯಜಮಾನ್ರಲ್ಲೇ ಊಟ ಮಾಡಿ ಮಲ್ಕೊಂಡು ಎದ್ದು ಹೋದ್ರ ಅಂಗಡಿಗೆ. ತನು ಮನೆ ಇಬ್ಬರು ಫೈಟ್ ಮಾಡ್ಕೊತ ಆಟ ಆಡಕತ್ತಾರ ಅಲ್ಲಿ. ಬೇಗ ಮುಗಿಸ್ಬಿಡ್ತಾರೆ. ಅಲ್ಲ 6 ಗಂಟೆ ಆಪಂತ ಸಂಜೆ ಏನು ಕಸ ಅದು ನಂದಿಲ್ಲ. ಏ ಯಾಕಂತ ಚೀರೋದು ಇಬ್ರು? ನೋಡ್ರಿ ನಮ್ಮ ಹೋಳ್ಗೆ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ ಮಾಡಿರಿ. ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಕೆಲಸ ಎಲ್ಲ ಆತ್ರಿ. ಚಾ ಮಾಡ್ಕೊಂಡು ಕುಡಿದ್ವಿ. ಹೋಳಿಗೆ ಎಲ್ಲ ಮಾಡೋದು ಮುಗ್ದೈತ್ರಿ. ಇಲ್ಲ ಅದು ಬಂದ್ಮೇಲೆ ತೋರಿಸ್ತೀನಿ. ಎಲ್ಲ ಹಚ್ಚಿಟ್ಟಿವಿ ಪೆಪ್ರಾಳಾಗ ಹಾಕಿ. ಈಗ ಸ್ವಲ್ಪ ಹೊರಗಡೆ ಹೊಂಟೇವ್ರಿ. ಕುತ್ಕೊಂಡು ಮಾಡಿ ಮಾಡಿ ಸ್ವಲ್ಪ ಕಾಲೆಲ್ಲ ನೋವು ಬಂದಂಗೆ ಆಗ್ಯಾವ. ಸ್ವಲ್ಪ ಅಡ್ಡಾಡ್ಕೊಂಡು ಬರೋಣ ಅಂತೇಳಿ ತನು ಮನು ನಾನು ರೇಣುಕಾ ಹೊಂಟೀವ್ರಿ. ನಮ್ಮ ಅಂಗಡಿ ಕಡೆನ ಹೋಗಿ ಬರ್ತೀವಿ. ಬಂದಮೇಲೆ ರಾತ್ರಿಗೆ ಅಡುಗೆಗೆ ಮಾಡಬೇಕು. ಏನು ಪ್ಲ್ಯಾನ್ ಮಾಡಿದ್ರಿ ಬಂದಮೇಲೆ ಹೇಳ್ತೀನಿ ಏನು ಮಾಡ್ತೀನಿ ಅಂತೇಳಿ. ಅದಕ್ಕೆ ಏನು ಸ್ವಲ್ಪ ಆಲೂಗಡ್ಡೆ ಸ್ವಲ್ಪ ತರಕಾರಿ ತರೋದೈತ್ರಿ, ಹಂಗೆ ತೊಗೊಂಬಂದ್ರೆ ಆಯ್ತು ಅಂತೇಳಿ ಹೊಂಟೀವಿ. ತೊಗೊಂಡೆಲ್ಲ ಚಾಯ್ ಕೊಟ್ಟಿನಲ್ಲ ನೆಕ್ಸ್ಟ್. ಸ್ನೇಹಿತರೆ, ಈಗ ನೋಡ್ರಿ ಹೋಗಿ ಬಂದೀವಿ ಅಂಗಡಿ ಕಡೆ. ಹೋಗಿ ಚಾ ಎಲ್ಲ ಕುಡಿದು ಸ್ವಲ್ಪ ತರಕಾರಿ ಬೇಕಾಯಿತು, ಮೆಂತ್ಯ ಸೊಪ್ಪು ಅದೆಲ್ಲ. ನಾ ಮೆಂತ್ಯ ರೈಸ್ ಸಾರು ಮಾಡ್ಬೇಕು ಅನ್ಕೊಂಡೀನಿ, ಭಾಳ ದಿನ ಆಯ್ತು ಮಾಡಿಲ್ಲ ಅಂತೇಳಿ ತೊಗೊಂಬಂದೆ ರೀ. ಇಲ್ಲಿ ನೋಡ್ರಿ ಹೋಳ್ಗೆ ಹೆಂಗಾಗ್ಯಾವ, ನಮ್ಮ ಶೇಂಗಾ ಹೋಳ್ಗೆ ಏನು ಮಸ್ತ್ ಬಂದವಲ್ರಿ. ಶೇಂಗಾ ಹೋಳ್ಗೆ ಸದ್ಯಕ್ಕೆ ಹಿಂಗೆ ಆರು ಇಟ್ಟಿವಿ ರೀ. ಈಗ ಒಂದು ಡಬ್ಬಿ ತುಂಬಿಡ್ತೀವಿ. ಹೋಗಂದ ಪುಟ್ಟಿಗೆರ ಡಬ್ಬಿಗಾರ. ಅವ್ರು ಎಕ್ಸ್ಚೇಂಜ್ ಮಾಡ್ಯಾರ ಇಬ್ಬರು ಎರೇಸರ್, ಅವಂದು ಇವನ್ ತೊಗೊಳಣ, ಇವಂದು ಅವ್ನು ತೊಗೊಳಣ ಅಂತ ತೋರ್ಸಿ ಮಮ್ಮಿ ಅಂತ ನಮ್ಮ ತನು. ಈಗ ಏನಪ್ಪ ಅಂದ್ರೆ ಸ್ನೇಹಿತರೆ, ಈಗ ನೋಡ್ರಿ ಹಿಟ್ಟು ಉಳ್ದಿತ್ತು ರೀ ಇದು ಹೋಳ್ಗಿದು. ಅದಕ್ಕೆ ಇನ್ನೂ ಸ್ವಲ್ಪ ಹಿಟ್ಟು ಸೇರಿಸಿ ನಾದಿ ಪುರಿ ಮಾಡಾಕತ್ತೀವಿ ರೀ. ಈಗ ಪುರಿ ಮತ್ತು ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ಬೇಕು ಅಂದ್ಕೊಂಡಿರಿ. ಆದ್ರೆ ನಾಳೆಗೆ ಬೇರೆ ನಾಷ್ಟ ಬೇರೆ ಏನಾರು ಮಾಡಿದ್ರೆ ಆಯಿತು ಬೇಕಂತೆ, ದೋಸೆ ಏನಾರು ಮಾಡಿದ್ರೆ ಅದಕ್ಕೆ ಬೇಡ, ಈಗೇನು ಒಂದು ಹೊತ್ತಿಗೆಲ್ಲ ಅಂತೇಳಿ ಪುರಿ ಮಾಡಿ, ಪುರಿ ಜೊತೆಗೆ ಇದು ಉಳ್ಳಾಗಡ್ಡಿ ಇದು ಪಲ್ಯ ಮಾಡ್ತಾರಲ್ರಿ, ಸೇಮ್ ಅದು ಒಂದು ಆಲೂಗಡ್ಡೆ ಮಿಸ್ ಆಗತ್ತೆ ಅನ್ನೋದಷ್ಟೇ ಬಿಟ್ರೆ ಸೇಮ್ ಇದು ಹಂಗೆ ಆಗತ್ತೆ. ಉಳ್ಳಾಗಡ್ಡಿ ಪಲ್ಯ ನಮ್ಮ ಕಡೆ ಎಲ್ಲ ಮಾಡಿರ್ತಾರೆ ಹಿಂಗೆ ಹೋಳ್ಗೆಗೆ ಅದಕ್ಕೆಲ್ಲ. ಬದ್ನಿಕಾಯಿ ಪಲ್ಯ ಇಲ್ದ ಇದ್ದಾಗ ಇದನ್ನಷ್ಟೇ ಫ್ರೈ ಮಾಡಿ ಮಾಡ್ತಾರೆ, ಮಸ್ತ್ ಆಗತ್ತೆ. ಓ ಏನು ಕಂದ?
ಸೊಪ್ಪು.
ಹ್ಞೂ ಹ್ಞೂ ಹೇಳಿ ಏನು ಸೊಪ್ಪ?
ಸೊಪ್ಪು ಉಂಡೆ ಮಾಡ್ತೀವಿ ಅಲ್ಲ.
ಸ್ನೇಹಿತರೆ ಈಗ ನೋಡ್ರಿ, ಉಳ್ಳಾಗಡ್ಡಿ ಪಲ್ಯ ಮಾಡಾಕತ್ತೀನಿ ನಾನು. ಯಾರಿಗಾರ ಗೊತ್ತಿಲ್ಲ ಅಂದ್ರೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಂಗಾಗಿ ನಾನು ಮಾಡೋದು ಕಡಿಮೆ. ಇದನ್ನು ಯಾವಾಗ ಒಂದೊಂದು ಸರಿ ಮಾಡತ್ತಿದ್ದೆ, ಇತ್ತೀಚೆಗಂತ ಮಾಡೇ ಇಲ್ಲ ಬಿಡ್ರಿ. ಓಪ ಈಗ ಇದಕ್ಕೆ ಎಣ್ಣೆ ಕಾಯಿಸಿ ಜೀರಿಗೆ ಸಾಸಿವೆ ಹಾಕೀನಿ ರೀ, ಬರ್ತೀನಿ ತಡಿ. ಜೀರಿಗೆ ಸಾಸಿವೆ ಹಾಕಿಂದ ಉಳ್ಳಾಗಡ್ಡೆ ಹಾಕೀನಿ ರೀ. ಈಗ ಇವು ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಎಣ್ಣೆಗೆ ಫ್ರೈ ಮಾಡಿಕೊಂಡು. ಈಗ ನೋಡ್ರಿ ಅದೆಲ್ಲ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗೈತೆ ರೀ, ಕಲರ್ ಚೇಂಜ್ ಆಗತೈತಿ. ಈಗ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡೇನಿ ರೀ, ಒಂಚೂರು ಅರಿಶಿನ ಹಾಕ್ಕೊಂಡೀನಿ. ಇದು ಇನ್ನೊಂದು ಸರಿ ಪೂರ್ತಿಯಾಗಿ ಮಿಕ್ಸ್ ಮಾಡೋಣ. ಇದ್ರೊಳಗೆ ಕಲರ್ ನೋಡ್ರಿ ಏನು ಸಖತ್ ಕಾಣತೈತಿ. ಲೈಟ್ ಎರಡು ಹಾಕಿವೇನ, ಒಂದು ಹಾಕಿ ತಡ್ರಿ ತೋರಿಸಿ ನೋಡ್ರಿ. ಇದೊಂದು ಲೈಟ್ ಹಚ್ಕೊಳೋದು ಬಿಟ್ಟು ಬರೀ ಒಂದೇ ಲೈಟ್ನಾಗ ಮಾಡೀನಿ, ಅದು ಕಲರ್ ಅಷ್ಟು ಕ್ಲಾರಿಟಿ ಇರಲಿಲ್ಲ ವಿಡಿಯೋ. ಈಗ ನೋಡ್ರಿ ಉಪ್ಪು ಅರಿಶಿನ ಹಾಕೀನಿ, ಖಾರ ಪುಡಿನ ಹಾಕೀನಿ ರೀ, ಸಾಕಷ್ಟು. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂತೀನಿ ರೀ. ಓಪ ಸಾಕಿಷ್ಟು. ಹಾಂ ಆಯ್ತು ಸ್ನೇಹಿತರೆ, ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಿಬಿಡಲಿ. ಇದ್ರ ಜೊತೆಗೆ ಮಸಾಲೆ ಇಷ್ಟೇ. ಇದು ಪುರಿಗೆ ಆಮೇಲೆ ಏನು ಇದು ಯಾವ್ದು ರೀ ಹೋಳ್ಗೆ, ಅದ್ರ ಜೊತೆ ಭಾರಿ ಮಸ್ತ್ ಆಗತ್ತೆ ರೀ ಪಲ್ಯ, ಉಳ್ಳಾಗಡ್ಡಿ ಪಲ್ಯ. ಇದೀಗ ಲಾಸ್ಟಿಗೆ ಕೊತ್ತಂಬರಿ ತಂದಿಟ್ಟೀನಿ ರೀ, ಇದನ್ನ ತೊಳೆದು ಇದನ್ನು ಹಾಕಿಬಿಡ್ತೀನಿ ರೀ. ತನುಗ ಹಸಿವು ಹೋಗೈತೆ ಅಂತ ಬಂದು ಅಳಾಕತ್ಯಾನ, ಅವ್ನಿಗೆ ಊಟ ಮಾಡಿಸ್ತೀನಿ ಹೋಗಿ. ಇದನ್ನು ಮುಚ್ಚಿ ಮಸ್ತಾಗಿ ಪಲ್ಯ ಆಗೈತೆ ನೋಡ್ರಿ, ಉಳ್ಳಾಗಡ್ಡಿ ಪಲ್ಯ ಏನು ಸಖತ್ತೈತಿ. ರೊಟ್ಟಿಗೆ ಚಪಾತಿಗಂತೂ ಭಾರಿ ರೀ ಇದು. ಅಲ್ಲಲ್ಲ ರೊಟ್ಟಿ ಚಪಾತಿ ಒಳಗೆ ಚಲೋ ಆಗುತ್ತಲ್ಲ, ಪುರಿ ಒಳಗೂ ಚಲೋ ಆಗುತ್ತೆ. ಈಕಿ ಪುರಿ ಲಟ್ಸಾಕತ್ತಾಳ ಕುತ್ಕೊಂಡು ರೇಣುಕಾ, ಬೇಗ ಕರಿಬೇಕೇ ನಾನು. ಬರ್ತಾರೆ ಯಜಮಾನ್ರು, ಬರೋ ಟೈಮ್ ಆತು. ಈಗ ನೋಡಿ ಸ್ನೇಹಿತರೆ, ಉಳ್ಳಾಗಡ್ಡಿ ಪಲ್ಯ ಪೂರ್ತಿಯಾಗಿ ರೆಡಿ ಆಯಿತು. ಕೊತ್ತಂಬರಿ ಹಾಕ್ಕೊಂಡೆ. ಈಗ ಈ ಕಡೆ ಎಣ್ಣೆ ಕಾಯಕ್ಕೆ ಇಡ್ತೀನಿ ರೀ. ಎಣ್ಣೆ ಕಾಯಕ್ಕಿಟ್ಟು ಪುರಿ ಒಂದು ಕರೆದು ಬಿಡ್ತೀನಿ.
ಹಾಂ ತನುಮನ ಏನು ಮಾಡತ್ರಿಪ್ಪ? ಏನು ಹಚ್ಕೊಳಕತ್ತಿದಿ ನೋಡ್ರಿ, ಮಕ ಹೊಡೆದು ಬಿಟ್ಟಿದ್ದು ತಂಡಿಗೆ. ಇದು ನೋಡ್ರಿ ಬರವಲ್ಲ ಏನಾದ್ರೆ ಸ್ವಲ್ಪ ಬೊರೆಲ್ ಮಗನ ಬಯಲಿನ ಬಯಲಿನ್ರಿ.
ಬಯೋಲಿನ್ ಬಯೋಲಿನಾ
ಮೆಡಿಕಲ್ ಒಳಗೆ ಕೇಳಿದ್ನಿ, ತೊಗೊಂಬಂದು ಕೊಟ್ಟಿನಿ. ಈ ಥರ ಹಚ್ಚಲ್ಲ ಕಡಿಮೆ ಈ ಸಲ ಹಾಕೋ ಇಲ್ಲಿ ಭಾಳ ಹೊರಗೆ ಮಣ್ಣ ಆಡಾಕತ್ತ ಆಡಾಡ್ತಾರ ಹೊರಗೆ ಸ್ವಲ್ಪ ಮಣ್ಣ ಆಡಾಕತ್ತಾರ, ಮಕ ಎಲ್ಲ ಹೊಡೆದು ಬಿಟ್ಟಿದ್ರಿ.
ಆಡಾಕ್ತಾರ ಅವ್ರ ಮನೆ
ಅದಕ್ಕೆ ನೋಡಿ ಹೆಂಗೆ ಹಚ್ಚುತ್ತಾರೆ ಎಷ್ಟೊತ್ತನ ಅವ್ರ ಅಂಟಿ ಹಚ್ಚಿದ್ಲ.
ಇಲ್ಲ ದಂಡಿ ಒಂದಿದ್ದು.
ಹ್ಞೂ ನೋಡ್ರಿ
ಆತು. ಇವತ್ತು ಡಬ್ಬಿ ಮುಗ್ಸೋರು ಎದಂಗ ನೋಡಲ್ಲ, ಹೆಂಗ್ ನೋಡೋದು ಬೆಣ್ಣೆ ಹಚ್ಕೊಳ.
ಅದು ನೋಡ್ರಿ ಮಣ್ಣ ಆಡೋದಕ್ಕಾಗಿಲ್ಲ ಅಂತ ದಂಡಿಗೆ ಐತಂತ ತಂಡಿಗೆ. ಇವ ಒಂದೇ ಅಲ್ರಿ ಇವ
ಹಂಗ ಅನ್ನೋದು ಮಾಡೋದು ಗಂಧ ತೆಗ್ದಂಗೆ ತೆಗಿಯಾಕತ್ತಾರ.
ಪ್ಯಾಂಟ್ ಹಂಗೆ ಹೆಂಗೆ ಇರ್ಸ್ಕೊಂಡ ನೋಡ ಒಂದು ಆತನು.
ಮಮ್ಮಿ ತಂಗಿ.
ಹಾಂ ಗಲ್ಲಕ್ಕೆ ಸ್ವಲ್ಪ ಹಚ್ಚ, ಗಲ್ಲಕ್ಕೆ ಭಾಳ ಹೊಡ್ದೈತಿ ನಿಂಗೆ ಗಲ್ಲ.
ಮಮ್ಮಿ
ಈ ಕಡೆ ಗಲ್ಲ ಹಚ್ಕೊ, ಈ ಕಡೆ ಗಲ್ಲ ಇಚ್ಚಕ್ಕ.
ಮೂಗಿಗೆ ಮಕ್ಕಳಿಗೆ ಎಲ್ಲ ಕಡೆ ಹಚ್ಕೊ.
ಹ್ಞೂ ಅಲ್ಲಿ ತಿಕ್ಕು ಮೇಲೆ ಮೇಲೆ
ಎಷ್ಟೊತ್ತನ ಅವ್ರ ಅಂಟಿ ಹಚ್ಚೋಗ್ಯಾಡ್ರಿ ಇವ್ರು ಮತ್ತೆ ತಾವು ಚಾಲು ಮಾಡ್ಕೊಂಡು ಹಿಂದಿಂದ.
ಮತ್ತೆ
ಮೂಗ ಆತು. ಅಲ್ಲಿ ನೋಡ್ರಿ, ಅಲ್ಲಿ ಎಷ್ಟು ಚಂದ ಚೂಣಾಕತ್ತಾರ ನೋಡ್ರಿ, ಮೂಗ್ ತಿಕ್ಕಾಕತ್ತಾನ.
ಅಯ್ಯಯ್ಯೋ
ಅಯ್ಯೋ ಅಯ್ಯೋ ಲೇ ಸಾಕು ಬಿಡಂಗ್ ಸುಂದ್ರಿ ಸಾಕು. ನೋಡಿ ಸ್ನೇಹಿತರೆ, ಉಳ್ಳಾಗಡ್ಡಿ ಪಲ್ಯ ಪೂರ್ತಿಯಾಗಿ ರೆಡಿ ಆಯಿತು. ಕೊತ್ತಂಬರಿ ಹಾಕೊಂಡೆ. ಈಗ ಈ ಕಡೆ ಎಣ್ಣೆ ಕಾಯಕ್ಕೆ ಇಡ್ತೀನಿ ರೀ. ಎಣ್ಣೆ ಕಾಯಕ್ಕಿಟ್ಟು ಪುರಿ ಒಂದು ಕರೆದು ಬಿಡ್ತೀನಿ.
ಮಾಡ್ತೀನಿ.
ನೋಡಿರಿ ಸ್ನೇಹಿತರೆ, ನಾವು ಪೂರಿ ನೋಡಿ, ಪೂರಿ ಪಲ್ಯ ಹೆಂಗೈತ್ರಿ?
ಮಸ್ತ್ ಮಸ್ತ್ ಆಗೈತೆ.
ಫಸ್ಟ್ ಟೈಮ್ ಮಾಡೀನಿ.
ಸೂಪರ್ ಕಾಂಬಿನೇಷನ್. ಅದ್ರಾಗ ಬಿಸಿ ಬಿಸಿ ಪುರಿ. ಆ್ಯಕ್ಚುಲಿ ನಾವು ಹೋಟೆಲ್ ಪುರಿ ತಿನ್ನೋದು ಕಡಿಮೆ.
ಮನ್ಯಾಗ ಮನೆ ಮಾಡೋದು ಕಡಿಮೆ ಅಲ್ಲ ನಾವು ಇಂಥವೆಲ್ಲ ಕರ್ದ ಐಟಮ್.
ಅಪರೂಪ ಮಾಡ್ದೆ.
ಲೇವ್ ಹೆಂಗಾಗ್ಯಾವ ಪಲ್ಯ? ಹೆಂಗೈತಿ? ಚಲೋ ಐತಿ. ಈಕಿ ನೋಡ್ಕೊರಿ ಮಾತಾಡ್ತಾಳೆ. ಇವತ್ತಿನ ಸ್ಪೆಷಲ್ ಈಕಿನ ಮಾತಾಡೋದು. <laughs> ಇವತ್ತಿನ ಲಾಗ್ನ ಈಕೆ ಮಾತಾಡ್ತಾಳ್ರಿ. ಎಲ್ಲರೂ ಬರೀ ರೇಣುಕನ್ ಬಗ್ಗೆ ಭಾಳ ಕೇಳ್ತಾರಲ್ರಿ. ಇವತ್ತು ರೇಣುಕನ ಮಾತಾಡ್ತಾಳ್ರಿ ಊಟ ಆದ್ಮೇಲೆ. ಇವರು ಊಟ ಮಾಡತ್ತಾರೆ ಮಸ್ತ್. ನಾನು ಟೇಸ್ಟ ನೋಡಿಲ್ಲ, ಕೊಟ್ರು ಅಂತತ್ತು ಪಲ್ಯ.
ತಿನ್ರಿ.
ಅನ್ನ ಅಂತ ಇಲ್ಲ,
ನಂಗೂ ಹಂಗ ಅನ್ಸ್ತದ.
ನಿಂಗೆ ಹಂಗ ಅನ್ನಿಸ್ತ ಕಂದ. ವಾವ್, ಭಾರಿ ಐತೆ ನೋಡ್ರಿ, ಬೇಕಾ ಟ್ರೈ ಮಾಡ್ರಿ. ಪೂರಿ ಮಾತ್ರ ಆಲೂಗಡ್ಡೆ ಪಲ್ಯಕ್ಕಿಂತ ಮಸ್ತ್ ಸೂಟ್ ಆಗೈತೆ ಅಲ್ರಿ.
ಈ ಥರ ಪಲ್ಯ ಯಾವಾಗಲೇ ಹೋಳಿಗೆ ಉಳಾಗ ಮಾಡ್ತಿರ್ತಾರಲ್ಲ, ಹೋಳಿಗೆ ಮಾಡ್ತಾರೆ, ಹೋಳಿಗೆ ಜೊತೆ ಹುಳಾಗ ಬದ್ನಿಕಾಯಿ ಎಲ್ಲ ಹಳ್ಳ್ಯಾಗೆಲ್ಲ.
ಹಾಂ, ಹೋಳ್ಗೆ ಜೊತೆ ಮಾಡ್ತಾರ. ಹ್ಞೂ ಹ್ಞೂ ಗೊತ್ತು ಗೊತ್ತು, ಅದನ್ನ ಹೇಳಿ ನಾನೇ ಈಗ ಹಳ್ಳಿಯಾಗ ಬದ್ನಿಕಾಯಿ ಇಲ್ಲ ಅಂದ್ರೆ ಇದು ಮಾಡಿರ್ತಾರ.
ಜಾಸ್ತಿ ಉಪ್ಪು ಹಾಕೈತಿಲ್ಲ, ಮತ್ತೆ ಜಾಸ್ತಿ ಉಪ್ಪು ಹಾಕೈತೆ, ಅದಕ್ಕೆ ಹಿಂಗ ಆಗುತ್ತೆ.
ಹಾಕಿ ನೋಡಿ ಹಂಗೆ ಹೋಯ್ತೇನ? ಹ್ಞೂ ಸರಿ, ಸೂಪರಾಗಿ ಊಟ ನೋಡ್ರಿ ಇವತ್ತು ಪುರಿ ಊಟ. ಯಜಮಾನ್ರಿಗೆ ಗೆಸ್ ಮಾಡಿದ್ದಿಲ್ಲ ಏನ ಅಲ್ಲ? ಹ್ಞೂ
ಕೊಡು. ಎಷ್ಟು?
ಎದಕ್ಕೆ ಇವು ತಾಂಬೂಲ ಹಾಕೋಬೇಕಾನೆ?
ತಾಂಬೂಲ ಅಡಿಕೆ ಉಳ್ದವಲ್ಲ ಮೊನ್ನೆ ಓಪ್ನಿಂಗ್, ಮನೆ ಓಪ್ನಿಂಗ್ ಅಡಿಕೆ ತಿಂದಿದ್ವಲ್ಲ, ಉಳ್ದಾವಲ್ಲ.
ಹಾಂ, ಎಷ್ಟಾಗ ಅಡಿಕೆದವು.
ಊಟ ಮಾಡಿ ಅಡಿಕೆಲ್ಲ ಹಾಕೊಳ್ಳೋನು.
ಥಂಡಿಗೆ ಅಡಿಕೆ ಹಾಕೋಬೇಕು ಅನ್ಸುತ್ತಲ್ಲ, ಥಂಡಿ ಹೋಗುತ್ತೆ.
ಹಾಂ, ನಾನೇ ನೋಡ್ರಿ ಎಷ್ಟು ಚಂದ ಆಗ್ಯಾಳ ನೈಟಿ, ಭಾಳ ಚೆನ್ನಾಗಿರ್ಲಿ ನಿಂಗೆ.
ಹೌದನ?
ಹೇಳಿ ನಾನು ಮುಂಜಾನೆ ಸಲ ನಿನಗೆ.
ನಿಜ ಹೇಳ್ತೀನಿ ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮತ್ತು ನೀವು ಲವ್ ಮ್ಯಾರೇಜ್ ಅಂತ ನಿಮ್ಗೆ ಇದು ಬರ್ಬೋದು ಹಿಂಗ ಅಂತೇಳಿ. ನಮ್ಮ ಯಜಮಾನ್ರು ನನ್ನ ಮದುವೆಯಾಗಿ 8 ವರ್ಷ ಆಗೈತಲ್ರಿ.
ಹಾಂ ರೀ.
ಫಸ್ಟ್ ಅಂದ್ರೆ ಫಸ್ಟ್ ಟೈಮ್ ರೀ ಇದು ನಾನು ಕೇಳ್ದನ ನನ್ನ ಹೊಗಳಿದ್ದು, ಚಂದಾಗಿ ಚಂದ ಕಾಣತಿ ಅಂತೇಳಿ.
ಅಂದಿರ್ತೀನಿ, ನೆನಪರ ಇರ್ತಾವ ನಿನಗೆ.
ಒಟ್ಟನ ಏನಿದ್ರು ಚಂದ ಅನ್ನೋದಿಲ್ರಿ ಅವ್ರು, ಇದು ಹೆಂಗೆ ಹಾಕ್ರಿ ಅಂತೇಳಿ. ಇವತ್ತು ನೋಡ್ರಿ, ಅದು ಇಂಥ ಒಂದು ನೈಟಿ ಕೆಲಸ ಅವ್ರ ಬಾಯಿಂದ ಇಂಥ ಮಾತು ಬರ್ಸೈತೆ ಅಂದ್ರ ಗ್ರೇಟ್ ನೈಟಿ.
ಓ ದುಬ ಚಪ್ಪರ್ಸ್ಕೊ.
ಏನ್ ಗೊತ್ತ್ರಿ, ಇನ್ನೊಂದು ರವಿ ಗಂಟೆ ಅಂತಾರಲ್ರಿ, ಅಲ್ಲಿ ಮನೆ, ಆ ಮನೆಗೆ ಇಟ್ಟಿದ್ನಲ್ರಿ ಸಜ್ಜೆ ಮೇಲೆ, ಆ ಗಂಟೆನಾಗ ಇದ್ ನೈಟಿ ರೀ ಇದು.
ಹ್ಞೂ ಹಾಂ ಹ್ಞೂ
ಹಚ್ಕೊಂಡು ನೋಡು.
ನಾನು ಉಡೋದು ಉಡಾಕ ಇದು ಬರೋದಿಲ್ಲ ಅಂತೇಳಿ ಎತ್ತಿಟ್ಟಿದ್ದೆ ನಾನು. ಅದು ಆ ಗಂಟ್ನ್ಯಾಗ ಗೊತ್ತಾಗಿಲ್ಲ ಇದು ಇಷ್ಟು ಚಂದ ಐತಿ ಅನ್ನೋದು.
ಹ್ಞೂ
ಹಂಗೆ ತೆಗಿಯಂಗೆ ತೆಗ್ದೆ, ಹೊಸದೈತಲ್ಲ ಅಂತೇಳಿ ತಗೊಂಡು ಹಾಕೊಂಡು ನೋಡಿ, ಅದಷ್ಟು ಚಂದ ಐತೆ ಅಂತ.
ಹ್ಞೂ ನಿಮ್ಮ ಮುಸ್ರಿ ಯಾಕೆ ಮೊಸರು ಉಣ್ಬೇಕನ?
ಏ, ಇದು ಮೊಸರು ಬಾಯಾಗ ತಿಂದ್ರಿ ಇದು ಉಂಡಿದ್ದು.
ಇದೊಂದು ಕೆಲಸ ಊಟ ಆದ್ಮೇಲೆ ಆರ್ಸ್ಕೊಂಡ್ ಕುಂದ್ರದು, ಕಾಳು ಕಾಳು ಅನ್ನ ಬಿದಿಸೈತೆ ಹಾಕೊಂಡು.
ಮತ್ತೆ ಇಲ್ಲ ಅಂತ ಉಳ್ದಾಡ್ತಾರ ಅವರು. ಮತ್ತೆ ಹುಡ್ರು ಸಾಂಬಾರು ನೋಡಲ್ಲ ಯಾಪಳ ಚೆಲ್ಲಿರಿ, ಸಣ್ಣ ಮಕ್ಳು ಚೆಲ್ಲಾಡ್ತಾರೆ.
ನಾನು ಸಣ್ಣ ಅದೇನು ಬಿಡಿ ಇನ್ನು.
ನಿಮ್ದ ಕೆಲಸ ಮತ್ತೆ ಅದು ಆ ಹುಡುಗನಿಗೆ ಬೈದು ಹೇಳ್ಬೋದು.
ಅದು ಶಾಸ್ತ್ರನ ಐತಿ.
ಏನಂತ?
ಅದೇನೋ ಇದು ಅನ್ನಕ್ಕೆ ಬರೋದು ನಂಗೆ ಊಟ ಅದು ಚಲ್ದ ಉಣ್ಣಂಗೆ ಉಣ್ಣಂಗಿಲ್ಲ ಏನು ಅಂತಾರಪ್ಪ, ನನಗೆ ನೆನಪು ಬರಾತಿಲ್ಲ ಈ ಟೈಮ್ಗೆ.
ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ಅದು ಏನಂತ ಶಾಸ್ತ್ರ ಅವ್ರಿಗೆ.
ಹಂಗೈತೆ. ಊಟ ಚಲ್ದ ಯಾರೂ ಮಾಡೋಕ್ಕಾಗೋದಿಲ್ಲ ಅಂತ. ಮತ್ತೇನು ಅದಕ್ಕೇನೋ ಜೋಡಿಸಿ ಒಂದು ಶಾಸ್ತ್ರ ಐತೆ, ಒಂದು ಗಾದೆ ಮತ್ತೆ ನನಗೆ ಗೊತ್ತಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ಹಿಂಗೈತೆ ನೋಡ್ರಿ ನಮ್ಮ ಮೇಡಮ್ ಅವ್ರು ಏನೋ ಹೇಳಿದ್ರಿ ಇಷ್ಟು ತನಕ.
ನೈಟಿ ನೈಟಿ ಇಲ್ಲ.
ನೈಟಿ ಸ್ಟೋರಿ, ಒಂದು ನೈಟಿಯ ಕತೆ ಇದು. ಹ್ಞೂ
ಸ್ನೇಹಿತರೆ, ಊಟ ಎಲ್ಲ ಆಯ್ತು ರೀ. ತನು ಮನೂ ಮಗಸಿದೆ. ರಾತ್ರಿದು ಮಾಡೋ ಕೆಲಸ ಎಲ್ಲ ಆಯಿತು. ಗ್ಯಾಸ್ ಕಟ್ಟೆ ಕ್ಲೀನ್ ಎಲ್ಲ ಮಾಡಿದೆ, ಬಾಂಡೆ ಗಿಂಡೆ ಎಲ್ಲ ಮುಗೀತು. ಹಾಸಿಗೆನ ಹಾಸಿರಿ. ನಿಮ್ಮ ಜೊತೆಗೆ ಒಂದು ವಿಷಯ ಶೇರ್ ಮಾಡ್ಕೊಳ್ಳೋದಿತ್ತು. ನೀವೆಲ್ಲ ಟೈಟಲ್ ತಮ್ಮಲ್ಲಿ ನೋಡಿರ್ತೀರಿ ಏನಂತೇಳಿ. ನಮ್ಮ ಇವ್ರಿಗೆ ನಾನು ಅದು ಆದಮೇಲೆ ಇವ್ರಿಗೆ ಫೋನ್ ಮಾಡಿ ಹೇಳಿದೆ ನಾನು ವಿಷಯನ. ಅವರು ಭಾಳ ಖುಷಿ ಆದರು. ಏನಂದ್ರೆ ಸುವರ್ಣ ಸೂಪರ್ ಸ್ಟಾರ್ಗೆ ನಮ್ಮ ಮನೆಯಿಂದ ಮತ್ತೆ ಒಬ್ಬರು ಸೆಲೆಕ್ಟ್ ಆಗ್ಯಾರಿ. ಅದೊಂದು ಖುಷಿ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ನಾನು ನಿಮಗೆ ಅಪ್ಲಿಕೇಶನ್ ಯಾರಂತ ಹೇಳ್ಬಿಡ್ತೀನಿ ಅಲ್ಲೇ, ಯಾರಂತ ನಿಮಗೆಲ್ಲ ಗೊತ್ತೈತಿ. ಸದ್ಯ ಇರೋ ಹೆಣ್ಮಗಳು ನಾನು ಬಿಟ್ಟರೆ ನಮ್ಮ ಮನೆಗೆ ಇರೋದು ನಮ್ಮ ತಂಗಿ ರೇಣುಕಾ. ರೇಣುಕನ ಬಗ್ಗೆ ಜಾಸ್ತಿ ಜನ ಎಲ್ಲರೂ ಅದೇ ಕಮೆಂಟ್ ಮಾಡಿದ್ರೆ ಏನಾಗಬೇಕು ಏನಾಗಬೇಕು ಅಂತೇಳಿ ಹೊಸ್ದಾಗಿ ನೋಡೋರು ಹೇಳ್ತೀನಿ, ಇನ್ನೂ ಒಂದು ಸರಿ ಹೇಳ್ತೀನಿ, ಇದು ನಾಲ್ಕನೇ ಸರಿ ನಾ ಹೇಳಕತ್ತೀನಿ ಆಕಿ ಬಗ್ಗೆ. ಆಕಿ ನಮ್ಮ ಚಿಕ್ಕಮ್ಮನ ಮಗಳಾಗ್ತಾಳ್ರಿ. ನಂಗೆ ತಂಗಿನ ಆಗ್ತಾಳೆ. ಅಂದ್ರೆ ತಂಗಿ ಅಂದ್ರೆ ಒಂದು 4 ವರ್ಷ, 4 5-6 ವರ್ಷ ಸಣ್ಣಕ್ರಿ ಆಕಿ ನನಗಿಂತ. ಮತ್ತು ಆಕಿ ಸ್ಕೂಲ್ಗೆ ಹೋಗ
ಚಿಕ್ಕಮ್ಮನ ಮಗ ಅಂದ್ರೆ ಹೆಂಗೆ ಚಿಕ್ಕಮ್ಮನ ಮಗಳ? ತಡಿ ಒಂದೊಂದು ಕ್ಲಿಯರ್ ಮಾಡ್ಕೊಂಡು ಬಾ. ಅಷ್ಟ್ಯಾಕೆ ಓಡೋಂಟಿ ಎಲ್ಲರೂ ಓಡೋಂಟ್ರಿ ನೀವು?
ಇಲ್ಲ, ಹೆಂಗಂದ್ರೆ ನಮ್ಮ ಅವ್ವನ ತಂಗಿ ಮಗಳ್ರಿ.
ಹ್ಞೂ ಇವ್ರ ಒಂದು ತಂಗಿ ಮಗಳ, ಇವ್ರ ಚಿಕ್ಕಮ್ಮನ ಮಗಳು, ಇವ್ರ ಚಿಕ್ಕಿ ಮಗಳು, ಇವ್ರ ಕಾಕಿ ಮಗಳು.
ಕ್ಲಿಯರ್ ಸಾಕ್ರಿ, ಸಾಕು, ಅರ್ಥ ಆಗಿರ್ತೈತಿ. ಅದು ಏನಾರ ಆಗ್ತಿದ್ದೆ ಮರ್ಸ್ಬಿಡ್ತೀರಿ ಬಿಡ್ರಿ, ನಾ ಹೇಳ್ಬೇಕಾಯ್ತು.
ಹಾಂ, ಅದ ಮತ್ತೇನ ರೇಣುಕಾ ಸ್ಕೂಲಿಗೆ ಹೋಗ್ಕಳನ, ರೇಣುಕಾ ಲಗ್ನ ಆಗ್ಯದೇನ?
ಹಾಂ ಹಾಂ ಅದ ಕೇಳತ್ತೀರಿ. ಇಲ್ಲ, ರೇಣುಕಂದು ಓದೋದೆಲ್ಲ ಮುಗ್ದೈತ್ರಿ ಆಗಲೇ. ಮದುವೆನೂ ಆಗಿಲ್ಲ ಇನ್ನೂ. ನಮ್ಮ ಅಕ್ಕರ ಮನ್ಯಾಗ ಇರ್ತಾಳ್ರಿ ಆಕಿ. ಇದಿಷ್ಟೂ ಎಷ್ಟೋ ಸರಿ ಹೇಳೀನಿ, ಮತ್ತೊಂದು ಸರಿ ಹೇಳೀನಿ, ಪದೇ ಪದೇ ಕೇಳಾಕತ್ತಿದ್ರೆ ಅಂತೇಳಿ.
ಈಗ ಇಲ್ಲಿಗೆ ಯಾಕೆ ಬಂದ ಅಂತಂದ್ರೆ, ಮೊನ್ನೆ ಅವಳು ಸುವರ್ಣ ಸೂಪರ್ ಸ್ಟಾರ್ಗೆ ಹೋಗಿ ಬಂದಾಗ ನಾ ಆಕ್ಸಿಡೆಂಟ್ ಆಗಿ ಈಕಿ ಬಿದ್ದಾಗ ಈಕಿಗೆ ಹೆಲ್ಪ್ ಮಾಡೋಕೆ ಯಾರು ಇರಲಿಲ್ಲ ರೀ. ಅವಾಗ ಆಕಿ ಬಂದಾಳ, ನಾವು ಕರ್ಸ್ಕೊಂಡ್ವಿ.
ಹ್ಞೂ ಆಯ್ತಲ್ರಿ ಇಷ್ಟು. ಈಗ ಅಕ್ಕಿದ ನಾನು ಅಪ್ಲಿಕೇಶನ್ ಹಾಕಿದ್ರು ಸುವರ್ಣ ಸೂಪರ್ ಸ್ಟಾರ್ಗೆ, ಅದು ಸೆಲೆಕ್ಟ್ ಆಗೈತಿ. ಆ ವಿಷಯ ನಿಮ್ಮ ಜೊತೆ ಶೇರ್ ಅಂತೇಳಿ ನಂಗೆ ಸಿಕ್ಕಾಪಟ್ಟೆ ಆಸೆ ಇತ್ತು. ಅದು ಇವತ್ತು ಮಧ್ಯಾಹ್ನ ಮೆಸೇಜ್ ಬಂದಿದ್ರು ನನಗೆ, ಹಾಗಾಗಿ ಹೇಳ್ಕೊಂಡು ಇವತ್ತಾಗಿದ್ದ ವಿಷಯ ಅಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ, ನೀವು ಖುಷಿ ಪಡ್ತೀರಿ ಅಂತೇಳಿ ಶೇರ್ ಮಾಡಕತ್ತೀನಿ ರೀ. ಇನ್ನೊಂದು ಮೊನ್ನೆ ಎಲ್ಲ ಮತ್ತೆ ಆ ಥರ ಒಂಥರ ಕಮೆಂಟ್ ಹಾಕಾಕತ್ತೀರಿ ಆಕಿ ಮೇಲೆ, ಆಕಿ ನಾವು ಎಲ್ಲಿ ಕರ್ಕೊಂಡು ಹೋಗಲ್ಲ, ಆಕಿ ನಾವು ಕಾಳಜಿ ಮಾಡಲ್ಲ ಅನ್ನಂಗೆ.
ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ
ಹಾಗೇನು ಇಲ್ಲ, ಆ ಥರ ಏನಿಲ್ಲ ರೀ. ಆ ಥರ ಆ ಹುಡುಗಿ ಕ್ಯಾಮ್ರಾ ಮುಂದೆ ಬರಕ್ಕೆ ಭಾಳ ನಾಚ್ಕೋತಾಳೆ ಅಷ್ಟೆ. ಈಗ ಇಲ್ಲಿ ಇಷ್ಟು ಮಾತಾಡಕತ್ತೀನಿ ಅಂದ್ರೆ ಅಲ್ಲಿ ಕುಂತು ಹಲ್ಕಿಶ ಆಯ್ತಾಳೆ ಆಕಿ ಕೂತ್ಕೊಂಡು.
ನೋಡ್ತೀರ ಆದ್ರೆ
ನೋಡ್ತಿರ್ತಾಳೆ ಎಲ್ಲ, ಮತ್ತೆ ವಿಡಿಯೋ ಎಲ್ಲ ಮಾಡಕ್ಕೆ ಬರ್ತಾಳೆ, ಎಲ್ಲ ಬರ್ತಾಳೆ. ಅದು ಕ್ಯಾಮ್ರಾ ಮುಂದೆ ಬರಕ್ಕೊಳ್ಳ ಅಂತ. ಆದ್ರೆ ಅಲ್ಲಿ TV show ಮುಂದೆ ಹೊಕ್ಕಾಳಂತ್ರಿ.
ಎಂಟರ್ಟೈನ್ಮೆಂಟ್ ಭಾಳ ಆಡ್ರಿ ಆಕಿ, ಸ್ವಲ್ಪ ಮಾತಾಡಂಗಿಲ್ಲ ಅಷ್ಟೇ.
ಎಷ್ಟು ನೋಡೋಕೆ ಎಷ್ಟು ಸೈಲೆಂಟ್ ಅನ್ನಿಸ್ತಲ್ರಿ, ಹಂಗಿಲ್ರಿ ಆಕಿ. ಆಕಿ ಅತಿ ಒತ್ತಾಯ ಮಾಡೋದು ಯಾರಿಗೆ ಅದು ಇಷ್ಟ ಆಗಲ್ಲ ಅಲ್ರಿ, ನನಗೂ ಇಷ್ಟ ಆಗಲ್ಲ. ಬಾ ಅಂದ್ರೆ ಬರಲ್ಲ ಆಕಿ ಲಾಗಿಗೆ. ಫೋರ್ಸ್ ಮಾಡೋದು ಸರಿ ಅನ್ಸಲ್ಲ ಅಂತೇಳಿ ನಾನು ಜಾಸ್ತಿ ಇದು ಮಾಡಲ್ಲ ರೀ. ಅಕ್ಕಿ ಬರೋಕೆ ಇಷ್ಟ ಇಲ್ಲ ಅಂದಾಗ ಒತ್ತಾಯ ಮಾಡಕ್ಕೆ ಹೋಗೋದಿಲ್ಲ. ಅದ ಅಂದೆ, ಇಲ್ಲ ಅಲ್ಲಿ ಬರೋಕೆ ಅಂತ ಎಲ್ಲಿ ಹೆಂಗೆ ಹೋಗ್ತೀನಿ ಅಂದ್ರೆ ಹ್ಞೂ ಅಕ್ಕ ಹೋಗ್ತೀನಂತ ಅಂತಾಳೆ. ಮತ್ತು ಖುಷಿ ಇರ್ತಲ್ಲ ರೀ ಯಾರಿಗೆ ಅದು ಟಿವಿಯಾಗ ಬರ್ತೀವಿ ಅನ್ನೋದು, ಅದು ಅವ್ರವ್ರಿಗೆ ಇಷ್ಟಕ್ಕೆ ಬಿಟ್ಟಿದ್ದು. ಅದ್ರೊಳಗೆ ನಂಗೇನು ಬೇಜಾರಿಲ್ಲ ರೀ.
ಅದ್ರಾಗ ಯಾರು ಬೇಕಾದ್ರೂ ಹೋಗ್ಬೋದು. ಅದ್ರೊಳಗೆ ಮದುವೆ ಆಗಿರ್ಬೇಕು ಅಂತ ಏನಿಲ್ಲ. 18 ಏಜ್ ಆದರಿಂದ ಹಿಡ್ಕೊಂಡು ಎಷ್ಟು ವಯಸ್ಸು ಬೇಕಾದ್ರೂ ಹೋಗ್ಬೋದಲ್ಲ.
ಹ್ಞೂ ಹೋಗ್ಬೋದು.
ಪ್ರಿಪೇರ್ ಮಾಡತ್ತೆ ನಿಮ್ಮ ತಂಗಿಗೆ ಮ್ಯಾಕೆ ಪ್ರಿಪ್ರೇಷನ್ ಮಾಡ್ಬೇಕಾ ನೀವು?
ಪ್ರಿಪೇರ್ ಅನ್ನೋಕ್ಕೇನು, ಅವ್ರು ಕೇಳಿದ ಕಸ್ಟಮರ್ ಯಾರಾದರೂ ಮಾತಾಡೇ ಮಾತಾಡ್ತಾರೆ.
ಹ್ಞೂ ಅಡುಗೆ ಹಾಕೋ ನೋಡಿ, ತಾಂಬೂಲ ಹಾಕೊಳತ್ತೇವೆ ನಾವು ಅಡ್ಗೆದು ಊಟ ಮಾಡಿ.
ಅಷ್ಟು ನಂಗೆ ಗೊತ್ತಿರೋದು ಹೇಳ್ಕೊಡ್ತೀನಿ. ನಾ ಮಾತಾಡಿನ ಗೊತ್ತಪ್ಪ ಇಲ್ಲ, ನನ್ನ ಮಾತು ಬರೋದಿಲ್ಲ.
ಹೌದಲ್ಲ? ಓಕೆ ಓಕೆ, ನಾನು ಮಾತಾಡೋಕ್ಕೂ ಅಲ್ಲೇ ತೊಗೊಂಡೋಗ್ಬೇಕು.
ಆಮೇಲೆ ಸುವರ್ಣ ಸೂಪರ್ ಸ್ಟಾರ್ದು ಅಪ್ಲಿಕೇಶನ್ ಹಾಕೋದು ಹೆಂಗಂತ ನಾವು ಒಂದು ರೀಸೆಂಟಾಗಿ ನಾವು ಹೋಗಿ ಬಂದಮೇಲೆ ವಿಡಿಯೋ ಮಾಡಿದ್ನಲ್ರಿ, ಅವತ್ತು ನಾನು ಹಾಕಿದ್ದು ಅಕ್ಕಿದನ್ನು. ಅದು ಇವತ್ತು ಬಂದೈತೆ ರೀ, ಇದಾಗಿ ಸೆಲೆಕ್ಟ್ ಆಗೈತೆ ಅಂತೇಳಿ ಖುಷಿ ಆತು ರೀ. ಮತ್ತು ಆಕಿ ವಿಷಯದಾಗ ನಾನು ಏನು ಖುಷಿಯಿಂದ ನಾವು ಮಾಡಿಸ್ಬೇಕನ್ನೋದು ಯೋಚನೆ ಇತ್ತು. ನಾವು ಒಂದು ಸ್ಪಾಟ್ ಒಳಗೆ ಹೆಚ್ಚಿಗೆ ಯಾವ ಒಂದು ವಿಷಯನೂ ಯೋಚನೆ ಮಾಡ್ದೆ ಮಾಡಿರ್ತಲ್ರಿ, ಆ ಕೆಲಸ ಬೇಗ ಕರೆಕ್ಟ್ ಸಕ್ಸಸ್ ಆಗಿರ್ತಾವೆ. ನಾ ಇವ್ರಿಗೆ ಸತಿ ಹಾಂ ಇವ್ರಿಗೂ ಒಂದು ಮಾತು ಸತಿ ಹೇಳಿಲ್ಲ ಆಕಿದು ಹಾಕ್ತೀನಿ ಅಂತೇಳಿ.
ನಿಷ್ಕಲ್ಮವಾದ ಮನಸ್ಸಿಂದ ಹಾಕ್ಬೇಕು ಅದೇನಾದ್ರೆ ಆಮೇಲೆ
ನನಗೆ ಅನಿಸ್ತು ಹಾಕ್ಬೇಕಂತೇಳಿ ಆಕಿಗೆ ಒಂದು ಮಾತು ಕೇಳಿದೆ, ಹ್ಞೂ ಹೋಗ್ತೀನಿ ಅಂತಂದ್ಲು. ಹಂಗಾಗಿ ಹಾಕಿದೆ, ಅದು ಸೆಲೆಕ್ಟ್ ಆಯ್ತು ರೀ. ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಇನ್ನೂ ದಿನ ಗಿನ ಡೇಟ್ ಶೂಟಿಂಗ್ ಡೇಟ್ ಇನ್ನೂ ಕೊಟ್ಟಿಲ್ಲ ಅವರು, ಹೇಳ್ತೀವಿ ಅಂದಾರ.
ಆದಷ್ಟು ಬೇಗ ಕೊಡ್ತಾರೆ.
ಸೆಲೆಕ್ಟ್ ಅಂತ ಆಗ್ಯಾಳ್ರಿ, ಫೋನ್ ಅಂತೂ ಮಾಡಿದರು. ಖುಷಿ ಆಯ್ತು ಸಿಕ್ಕಾಪಟ್ಟೆ ನಮಗಂತೂ. ನನಗಿನ್ನೂ ಖುಷಿ ಆಯ್ತು ರೀ, ನಾನು ಸೆಲೆಕ್ಟ್ ಆದಾಗ ಆಯ್ತಲ್ಲ ರೀ, ಅಷ್ಟೇ ಖುಷಿ ಆಯ್ತು. ಅಯ್ಯ ನಾ ಹಾಕಿದ್ದೆ ಮತ್ತೊಂದು ಸೆಲೆಕ್ಟ್ ಆಯ್ತು.
ನನಗೆ ಆಶ್ಚರ್ಯ ಆತ ಇದೇನಂತ, ಏನು ಬೇಕಾದ್ರೆ ಮಾತಾಡೋಣ ನಿಂತಿ ಅಂತೇಳಿ.
ನಿಂಗೆ ಆಶ್ಚರ್ಯ ಆಗತ್ತೆ ಬಿಡು. ಹ್ಞೂ ಹೌದೌದು, ಹಾಂ ಹೌದು ರೀ.
ಅದೃಷ್ಟ ಲಕ್ಷ್ಮಿ ಇದೆ, ಎಲ್ಲರೂ ಹೇಳತ್ತಾರ ನನಗೆ, ನಂಗೆ ಗೊತ್ತಿದ್ದಿದ್ದಿಲ್ಲ.
ಹ್ಞೂ
ಹ್ಞೂ
ಹೌದಲ್ಲ, ನೀವು ಒಂದು ಅಂದು ಅವ್ರಿಗೆಲ್ಲ ಗೊತ್ತಾಗೈತದು.
ಹ್ಞೂ ಹೌದಾ?
ಹ್ಞೂ
ಹ್ಞೂ ಮತ್ತು ಹಂಗಾರಿಕೆ ಹಠ ಹಿಡಿದು ಹಠ ಒಟ್ಟ ಬಿಡಂಗಿಲ್ಲ. ಯಾಕಂದ್ರೆ ನಾನಲ್ಲಿ ಇನ್ನು ಎಷ್ಟೋ ಯಾವ ಹೇಳ್ಬೇಕಂತ ಮಾಡಿದ್ರೆ ಸ್ಟಾರ್ ಸುವರ್ಣಕ್ಕೆ ಹೋದಾಗ ಏನೇನು ಹೇಳೋಕ್ಕಾಗೋದಿಲ್ಲ ಅಂತೀವಿ, ಅಲ್ಲಿ ಹೋದ್ಮೇಲೆ ಎಲ್ಲ ದಿಕ್ಕು ತಪ್ಪಿಬಿಡ್ತೈತಿ. ಅದ್ರ ಫೀಲಿಂಗ್ಸ್ ಅಂತೂ ಹೊರಗೆ ಬರ್ತಾವೆ ಅಲ್ಲಿ ಮಾತ್ರ ಗ್ಯಾರಂಟಿ. ಯಾಕಂದ್ರೆ ನಾವು ಅಷ್ಟೇ ಇರ್ತೀವಲ್ಲ ರೀ. ಅವ್ರು ಆಕಿ ಕಷ್ಟ ಹೇಳ್ಕೊಂಡಾಗ ಗಂಡನ ಹೆಂಡತಿ, ಹೆಂಡತಿ ಗಂಡ ಕಷ್ಟ ಸುಖಗಳು ಮಾತಾಡ್ಬೇಕಾದ್ರೆ ಅದು ಆಟೋಮೆಟಿಕ್ಲಿ ಫೀಲಿಂಗ್ ಹೊರಗೆ ಬರತೈತಿ. ಹಾಗಾಗಿ ನಾನು ಎಷ್ಟೋ ಸಲ ಅಬ್ಸರ್ವ್ ಮಾಡಿ ಇವ್ರು ಹೆಂಗೆ ಹೇಳ್ತಾರೆ ಅಲ್ಲಿ ಹೋದ್ಮೇಲೆ ಅಂತ ಹಂಗಿಲ್ಲ ರೀ ಅದೆಲ್ಲ. ಯಾಕಂದ್ರೆ ಮನಸ್ಸು ಬಿಚ್ಚಿ ಮಾತಾಡ್ತಿರ್ತಾರೆ ಅಲ್ರಿ, ದುಃಖ ಬರತೈತಿ. ಹೌದು, ನಿಮ್ಮ ಹತ್ರ ಬಾಯಿ ಬಂದೆಲ್ಲ
ನೋಡ್ರಿ, ಭಾಳ ಕ್ಯೂರಿಯಾಸಿಟಿ ಇತ್ತಲ್ಲ ನಿಮ್ಗೆ ಅಕ್ಕಿ ಮಾತಾಡ್ಬೇಕು ಅಂತೇಳಿ, ನೀವು ಮಾತಾಡ್ತಾವಳ್ರಿ. ಖುಷಿ ಆತಾ?
ಖುಷಿ ಆತೈತಿ, ಭಾಳ ಖುಷಿ ಆತ್ರಿ ನಂಗೆ ಇಲ್ಲಿ ಬಂದಿದ್ದಕ್ಕೂ. ಒಂದು ಏನೋ ಇದು ಕೊಟ್ಟಂಗೆ ಆತು, ನಮ್ಮ ಅಕ್ಕ ಗಿಫ್ಟ್ ಕೊಟ್ಟಂಗೆ ಆತು. ಇಲ್ಲಿ ತನಕ ಬಂದಿದ್ದಕ್ಕೂ ನಮ್ಮ ಅಕ್ಕಗೆ ಅಷ್ಟು ಇದು ಮಾಡಿದ್ದಕ್ಕೂ ಆಕೆ ನನಗೆ ಒಂದು ಇದು ಮಾಡಿ ಕಳ್ಸಾಕೆ ಕುಂತಾಳೆ. ಅದು ನಂಗೆ ಭಾಳ ಖುಷಿ ಆಗಾಕುಂತೈತ್ರಿ.
ನೋಡ್ರಿ, ರೇಣುಕಾ ಮಾತಾಡೋದು ಬೇಕಾಯ್ತಲ್ಲ, ರೇಣುಕಾ ಮಾತಾಡ್ತಾಳ್ರಿ. ಆದ್ರೆ ಮಾತಾಡಕತ್ತಿದ್ರ ಆಕಿ ಮುಂದೆ ದೊಡ್ಡವರು ಆಗೋದಿಲ್ಲ ಹಂಗೆ ಮಾತಾಡ್ತಾಳೆ. ಆದ್ರೆ ಕ್ಯಾಮ್ರಾ ಮುಂದೆ ಬರೋಕೆ ಅಷ್ಟ ಸ್ವಲ್ಪ ನಾಚಿಕೆ ಜಾಸ್ತಿ ಪಡ್ಕೋತಿದ್ಲು. ಹಾಗಾಗಿ ಬರೀ ಹಿಂದೆ ಇರ್ತಿದ್ಲು ಆಕಿ ಕ್ಯಾಮ್ರಾಯಿಂದನ.
ಮತ್ತೆ ಬಂದಿರ್ತಾಳ್ರಿ ಅವ್ರು ಏನೋ ಹೇಳ್ತಾರ ಅಂತ ಸೊಸಿ ಬಗ್ಗೆ.
ರೇಗಿ ನೋಡಿ ಕುಂದ್ರ ಕುಂದ್ರ ನೋಡ್ರಿ, ನಮ್ಮ ರೇಣುಕ ಮಾತಾಡಲ್ಲ ಮಾತಾಡಲ್ಲ ಅಂತಿದ್ರೆ ಅದು ಸರಿ. ಮಾತಾಡಾಕ್ತಾಳ್ರಿ. ನಂಗಂತೂ ಕಾನ್ಫಿಡೆಂಟ್ ಐತ್ರಿ ಈಗ ಮಾತಾಡ್ತಾ ಇಲ್ಲ ಆದ್ರೆ. ಯಾಕಂದ್ರೆ ಅವ್ರ ಅಜ್ಜಿ ಜೊತೆ ಬೆದಾಡಲ್ರಿ, ಅವ್ರ ಅಜ್ಜಿ ಜೊತೆ ಹಳ್ಳಿ ಒಳಗೆ ನಾನು ತೊರ್ಜಾಬದ ಮಾತಾಡ್ತೀನಿ. ಹಳ್ಳಿ ಒಳಗೆ ಅವ್ರ ಅಜ್ಜಿಯವ್ರ ಜೊತೆ ಜೊತೆ ಬೆದಾಡಲ್ರಿ. ಆಲ್ಮೋಸ್ಟ್ ಆಕಿ ಎಲ್ಲ ಮಾತಾಡ್ತಾಳ ಅಂತ ನನಗೆ ಕಾನ್ಫಿಡೆಂಟ್ ಐತಿ. ಮಾತಾಡ್ತಿಲ್ರಿ ನನಗೆ ನಾನು ಸ್ಟೇಜ್ ಮೇಲೆ ಹೋದ್ಮೇಲೆ?
ಮಾತಾಡ್ತಾ ಇದ್ದೀವಿ, ಪಕ್ಕ ಮಾತಾಡ್ತಾ ಎಲ್ಲಾರು.
ಮಾತಾಡ್ತಿ. ಆಕಿ ಶಾಲೆ ಹೋಗಿ ಮುದತ್ರಿ. ಎಲ್ಲ ಕೇಳ್ತಿದ್ರಲ್ಲ, ಆಗಲೇ ಹೇಳಿಲ್ಲ, ಮತ್ತೆ ಅದನ್ನ ಹೇಳ್ತೀನಿ.
ರಿಪೀಟ್ ಆಗುತ್ತೆ ಹೇಳಿ.
ನನಗಂತೂ ಭಾಳ ಖುಷಿ ಆಯ್ತು. ನಾನು ಬೆಳಕ ನೋಡ್ರಿ ಕ್ಯಾಮ್ರಾ ಮುಂದೆ ಬಂದಾಳ. ಇನ್ಮ್ಯಾಗ ಆಗಿನ ತೊಗೊಂಡು ಮಾತಾಡ್ತ ಮತ್ತೆ ಕರ್ಕೊಂಡು ವ್ಲಾಗ್ ಮಾಡಕ್ಕೆ ಮಾಡಿಸ್ ಮತ್ತೆ.
ಓಕೆ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಆಮೇಲೆ ನನ್ನ ನೈಟಿ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿರಿ. ಪಕ್ಕ ಕೇಳ್ತೀರಿ ಕೇಳ್ತೀರಿ, ಹಿಂಗೈತೆ ನೋಡ್ರಿ ನನ್ನ ನೈಟಿ. ಓಕೆ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.